ಸೋದರಿ ನಿವೇದಿತಾ ಪ್ರತಿಷ್ಠಾನ ಅಂತ ಒಂದು ಅಸೋಸಿಯೇಷನ್ ಇದೆ. ಅದರಿಂದ ಅಕ್ಕ ಹೇಳ್ದಂಗೆ ಎಲ್ಲ ಹಲವಾರು ಆಕ್ಟಿವಿಟೀಸ್ ರೇಖಕ್ಕ ಅವರೇ ಇನಿಷಿಯೇಷನ್ ತಗೊಂಡು ಎಲ್ಲ ಆಕ್ಟಿವಿಟೀಸು ಮಾಡ್ತಾರೆ. ಆದ್ರೆ ಸೋದರಿ ನಿವೇದಿತಾ ನಿವೇದಿತಾ ಜಯಂತಿ ಇರೋದ್ರಿಂದ, ಅವ್ರ ಬರ್ತ್ಡೇ ಇರೋದ್ರಿಂದ ನಾವು ಎಲ್ಲಾ ಕಾಲೇಜಿಗೂ ಸ್ಕೂಲ್ಸಿಗೂ ಅಪ್ರೋಚ್ ಆಗಿ ಅವ್ರ ಬಗ್ಗೆ ಸ್ಪ್ರೆಡ್ ಮಾಡ್ತಿದೀವಿ, ಅವ್ರ ಬಗ್ಗೆ ನಾಲೆಜ್ ಹೇಳ್ತಿದೀವಿ. ಆದ್ರೆ ಇದ್ರಲ್ಲಿ ಎಷ್ಟ್ ಜನ ಗೊತ್ತು ಸೋದರಿ ನಿವೇದಿತಾ ಅಂದ್ರೆ ಯಾರು ಅಂತ? ಯಾರಿಗೂ ಗೊತ್ತಿಲ್ಲ ಅಲ್ವಾ? ಹಾ, socialwork, ಓಕೆ, ಅಷ್ಟಾದ್ರೂ ಗೊತ್ತು, ವೆರಿ ಗುಡ್.
ಎಸ್, ಎಕ್ಸಾಕ್ಟ್ಲಿ. ಒಂದು ಚಪ್ಪಾಳೆ.
ಯಾಕಂದ್ರೆ ನಿಜ ಅಲ್ಲ, ಯಾಕೆ ಹಂಗ ನಾವ್ ಕೇಳಿ ಚಪ್ಪಾಳೆ ಕೊಡಿಸ್ತಿದೀನಿ ಅಂದ್ರೆ, ಈವನ್ ಅಕ್ಕ ನನ್ಗೆ ನೀವು ಸೋದರಿ ನಿವೇದಿತಾ ಅಂತ ನನ್ನೊಂದು ಅಸೋಸಿಯೇಷನ್ ಇದೆ ಜಾಯಿನ್ ಆಗಿ ಅಂದಾಗ ಈ ಸೋದರಿ ನಿವೇದಿತಾ ಅನ್ನೋರು ಯಾರು ಅಂತ ನಂಗೆ ಗೊತ್ತಿರ್ಲಿಲ್ಲ. ಅಕ್ಕ ಜಾಯಿನ್ ಮಾಡ್ಸಿದ್ಮೇಲೆ ನಾನು ಹೋಗಿ ಓದಿದ್ದು ಇವ್ರು ಯಾರು, ಯಾಕೆ ಇಷ್ಟು ಅಸೋಸಿಯೇಷನ್ ಇಟ್ಕೊಂಡು ಎಲ್ಲಾ ವರ್ಕ್ ಮಾಡ್ತಿದ್ದಾರೆ ಅಂತ. ಸೊ ಆ ಸ್ಟೇಜ್ ಅಲ್ಲಿ ನಮ್ ಸೋದರಿ ನಿವೇದಿತಾ ಅಕ್ಕ ಇರೋದು. ಯಾಕೆ ಅಂದ್ರೆ ನಾನ್ ಕಾರಣ ಮುಂದೆ ಹೇಳ್ತೀನಿ ಯಾಕೆ ಅವ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅಂತ. ಇನಿಷಿಯಲಿ ಇವ್ರೊಬ್ರು socialwork ಹೌದು, ಸ್ಪೆಷಲಿ freedomfighter, freedomfighter ಹೌದು, ಹಾಗೆ ನಮ್ ಹಿಂದುತ್ವನ ಉಳಿಸ್ಕೊಳ್ಳಕ್ಕೆ ನಮ್ಮ ಹಿಂದುತ್ವ ಬಗ್ಗೆ ಸ್ಪ್ರೆಡ್ ಮಾಡ್ತಾರು ಒಬ್ರು ಹೌದು. ಆದ್ರೆ ನಿಮ್ಗೆಲ್ಲ ಗೊತ್ತಿರ್ಲಿ, ಇವ್ರು ನಮ್ ಭಾರತದವ್ರಲ್ಲ. ಬೇಸಿಕ್ ಅವ್ರ ಅವ್ರ ಹುಟ್ಟ ಹೆಸರು ಮಾರ್ಗರಿಟಾ ನೋಬಲ್ ಅಂತ, ಮಾರ್ಗರಿಟಾ ಎಲಿಜಬೆತ್ ನೋಬಲ್ ಅಂತ. ಇವ್ರು ಇಂಗ್ಲೆಂಡ್ ನಿವಾಸಿ. ಆಕ್ಚುಲಿ ಅವ್ರದ್ದು ಹುಟ್ಟಿದ್ದೆಲ್ಲ ಐರ್ಲ್ಯಾಂಡ್ ಅಲ್ಲಿ, ಏಟೀನ್ ಸಿಕ್ಸ್ಟಿ ಸೆವೆನ್ ಅಲ್ಲಿ ಅವ್ರು ಹುಟ್ಟಿದ್ದು. ಆದ್ರೆ ಅವರೊಬ್ರು, ಅವ್ರ ತಂದೆ ಪ್ರೀಸ್ಟ್ ಆಗಿದ್ರು, ಚರ್ಚ್ ಅಲ್ಲಿ ಪ್ರೀಸ್ಟ್ಸ್ ಇರ್ತಾರಲ್ಲ ಅವ್ರಿದ್ರು. ಅವ್ರ ತಾತ ಅಜ್ಜ freedomfighter ಆಗಿದ್ರು ಅಲ್ಲಿ ಇಂಗ್ಲೆಂಡ್ ಆ ದೇಶದಲ್ಲಿ. ಸೊ ಅವ್ರ ರಕ್ತದಲ್ಲೇ ಬಂದಿತ್ತು ಇದು, ನಮ್ದು ರಿಲಿಜಿಯಸ್ ಸ್ಪ್ರೆಡ್ ಮಾಡ್ಬೇಕು, ಆಮೇಲೆ freedomfighter ನಮ್ ದೇಶಕ್ಕಾಗಿ ಹೋರಾಡ್ಬೇಕು ಅನ್ನೋದು ಅವ್ರ ರಕ್ತದಲ್ಲೇ ಇತ್ತು. ಆದ್ರೆ ಅಲ್ಲಿ ಏನಾಯ್ತು, ಅವ್ರ ಹಿಂಗೆ ಅವರು ಬಾಲ್ಯ ಎಲ್ಲ, ಅಂದ್ರೆ ನಾನು ಪರ್ಟಿಕ್ಯುಲರ್ ಅವ್ರ ಲೈಫ್ ಪೂರ್ತಿ ಹೇಳ್ಕೊಂಡು ಕೂತ್ಕೊಂಡ್ರೆ ಇಡೀ ದಿನ ಸಾಲಲ್ಲ, ಅಷ್ಟೊಂದಿದೆ. ನಾನು ಅದ್ರಲ್ಲಿ ಹೆಕ್ಕಿ ಹೆಕ್ಕಿ ಯಾವ್ದು ಮೇನ್ ಪಾಯಿಂಟ್ಸ್ ನಿಮ್ಗೆ ಅವ್ರ ಬಗ್ಗೆ ತಿಳಿಸ್ಬೇಕು ಅನ್ನೋದು ಸ್ವಲ್ಪ ಪಾಯಿಂಟ್ಸ್ ಮಾಡ್ಕೊಂಡ್ ಬಂದಿದ್ದೀನಿ. ಬೇಸಿಕಲಿ ಅವ್ರು ಹುಟ್ಟಿದೆಲ್ಲ ಅಲ್ಲಿ, ಅವ್ರದ್ದು ಚೈಲ್ಡ್ಹುಡ್ ಹಿಂಗೆ ಕಳೀತಾ ಬಂತು. ಅದ್ರ ಚೈಲ್ಡ್ಹುಡ್ ಅಲ್ಲೇ ನಾವ್ ಹೇಳ್ತೀವಲ್ಲ, ಬೆಳೆಯುವ ಸಿರಿ ಮೊಳಕೆಯಲ್ಲೇ ಅಂತ. ಅವ್ರ ಚೈಲ್ಡ್ಹುಡ್ ಇಂದಾನೆ ಅವ್ರ ತನ್ ಅವ್ರು ರಕ್ತದಲ್ಲೇ ಇದ್ರಿದ್ರಿಂದ ಅವ್ರ ರಿಲಿಜಿಯಸ್ ಬಗ್ಗೆ ಸ್ಪ್ರೆಡ್ ಮಾಡೋದಾಗಿರ್ಬೋದು, ದೇಶಕ್ಕಾಗಿ ಹೋರಾಡೋದಾಗಿರ್ಬೋದು, ಇದೆಲ್ಲ ಅವ್ರದ್ದು ರಕ್ತದಲ್ಲೇ ಬಂದಿತ್ತು. ಸೊ ಅವ್ರ ಏನ್ ಮಾಡ್ತಿದ್ರು ಚೈಲ್ಡ್ಹುಡ್ ಅಲ್ಲಿ, ಅವ್ರ ಪಾಪ ಪ್ರೀಸ್ಟ್ ಅಂದ್ರೆ ನಿಮ್ಗೆಲ್ಲ ಗೊತ್ತು. ಹಾಗೆ ಇವಾಗಿನಂಗೆ ನಮಗ ಅವಾಗ ಇಂಜಿನಿಯರು, ಡಾಕ್ಟರು ಇದೆಲ್ಲ ಬೇರೆ ಬೇರೆ ಫೀಲ್ಡ್ಸ್ ಇರ್ಲಿಲ್ಲ. ಆ ಕಾಲದಲ್ಲಿ ಇದ್ದಿದ್ ಎರಡೇ ಮೋಟೋ, ಒಂದು ದೇಶಕ್ಕಾಗಿ ಹೋರಾಡು, ಇಲ್ಲ ನಮ್ ಜಾತಿಗಾಗಿ ಹೋರಾಡು, ನಮ್ದು ಓನ್ ಹಿಂದುತ್ವ ಅಂದ್ರೆ ಅವ್ರವ್ರ ಕಾಸ್ಟ್ ಬಗ್ಗೆ, ಕಾಸ್ಟಿಗಾಗಿ ಹೋರಾಡೋದು. ಎರಡೇ ಎರಡೇ ಜಾತಿ ಮತ್ತೆ ದೇಶ ಎರಡೇ ಇದ್ದಿದ್ದಲ್ವಾ ಅವಾಗ. ಒಂದು ಹೋರಾಡ್ಬೇಕು ಇಲ್ಲ ಸ್ಪ್ರೆಡ್ ಮಾಡ್ಬೇಕು ಅಂದ್ರೆ ಜಾತಿ ಬಗ್ಗೆ ಮಾಡೋರು, ಇಲ್ಲ ಅಂದ್ರೆ ದೇಶದ ಬಗ್ಗೆ ಮಾಡೋರು. ಸೊ ಅವ್ರ ತಂದೆ ಪ್ರೀಸ್ಟ್ ಆಗಿರೋದ್ರಿಂದ ಅವ್ರದ್ದು ಹ್ಮ್ ಆಲ್ಮೋಸ್ಟ್ ಗೊತ್ತಿರ್ಬೋದು ಅನ್ಸುತ್ತೆ. ಪ್ರೀಸ್ಟ್ ಯೂಶಲಿ ಅವ್ರ ಬೇರೆಯವ್ರನ್ನ ಅವ್ರ ಇದಕ್ಕೆ ಸೆಳ್ಕೊಳ್ಳೋದು, ಅದನ್ನೇ ವರ್ಕ್ ಮಾಡ್ತಾರಲ್ವಾ, ಅವ್ರ ಜಾತಿ ಬಗ್ಗೆ ಹೇಳ್ಕೊಳ್ಳೋದು, ಹಾ ಧರ್ಮದ ಬಗ್ಗೆ ಹೇಳ್ಕೊಳ್ಳೋದು.
ಧರ್ಮ.
ಸೊ ಅವ್ರ ಜೊತೆ ತಂದೆ ಜೊತೆ ಇವ್ರು ಹೋಗ್ತಿರೋರಂತೆ. ಸೊ ಅದು ಅವರಿಗೆ ಗೊತ್ತಾಗಿತ್ತು, ಹಾ ಹೆಂಗೆ ಮಾತಾಡ್ಬೇಕು ಅದೆಲ್ಲ ಸ್ವಲ್ಪ ಅವರಲ್ಲಿ ಬಂದಿತ್ತು. ಅದ್ರ ಜೊತೆ ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಕಡು ಬಡತನ ಇತ್ತಂತೆ ಅವ್ರ ಮನೇಲಿ. ಸೊ ಇವ್ರನ್ನ ರೆಸಿಡೆನ್ಸ್ ಸ್ಕೂಲಿಗೆ ಹಾಕ್ಬಿಟ್ರು ಅಕ್ಕ ತಂಗಿನ. ಸ್ಕೂಲಲ್ಲೂ ಈವನ್ ಅವ್ರು ಸ್ವಲ್ಪ ದಿನ ಕಷ್ಟಪಟ್ರು, ಯಾಕಂದ್ರೆ ಓವರ್ ಸ್ಟ್ರಿಕ್ಟ್ ಇದ್ರು ಪ್ರಿನ್ಸಿಪಲ್ ಅಂತ. ಆಮೇಲೆ ಮತ್ತೆ ಅವ್ರಿಗೆ ಪ್ರೋತ್ಸಾಹ ಸಿಕ್ತು, ಅದೆಲ್ಲ ಇದೆ. ಆದ್ರೆ ಸ್ಕೂಲಲ್ಲಿ ಅವ್ರು ಏನ್ ಮಾಡೋರು ಅಂದ್ರೆ social work. Like social work ಅಂದ್ರೆ ಈಗ ಎಲ್ಲೋ ಗುಂಪ್ ಗುಂಪಾಗಿ ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡ್ಬಿಟ್ರು ಅಂದ್ರೆ ಅವ್ರ ಜಾತಿ ಬಗ್ಗೆ ಹೇಳೋದು, ದೇಶದ ಬಗ್ಗೆ ಹೇಳೋದು, ಸ್ಕೂಲಲ್ಲೂ ಈವನ್ ಇದೇ ಮಾಡ್ಕೊಂಡ್ ಬಂದ್ರಂತೆ. ಸೊ ಹೀಗೆ ಕಳ್ಕೊಂಡ್ ಬಂದು ಸೆವೆಂಟೀನ್ ಇಯರ್ಸ್ ಅವ್ರ ಸ್ಕೂಲ್ ಯಾವಾಗ ಮುಗೀತೋ ಆ ಏಜ್ ಅಲ್ಲೇ, ಆಲ್ಮೋಸ್ಟ್ ಅವ್ರ ಸ್ಕೂಲ್ ಮುಗಿಯೋ ಏಜ್ ಅಲ್ಲೇ ಅವ್ರ ತಂದೆ ಏನೋ ಒಂದು ಕಾಯಿಲೆಗಳಿಂದ ತೀರ್ಕೊಂಡ್ರು. ಆದ್ರೆ ತಂದೆ ತೀರ್ಕೋಬೇಕಾದ್ರೆ ಇವ್ರ ಕೈಯಲ್ಲಿ ಕೈ ಇಟ್ಟು ಹೇಳಿದ್ರಂತೆ, ನಿನಗೆ ದೇವರ ಕರೆ ಬರುತ್ತೆ, ಅವಾಗ ನೀನ್ ಹೋಗ್ಬೇಕು ಅಂತ. ಈವನ್ ಅವ್ರ ಮನೆಯವರಿಗೂ ಹೇಳಿಟ್ಟಿದ್ರಂತೆ, ಇವಳಿಗೊಂದ್ ದೇವರ ಕರೆ ಬರುತ್ತೆ, ಇವಳನ್ನ ತಡಿಬೇಡ್ರಿ, ಅವಾಗ ಕಳ್ಸ್ಕೊಡಿ ಅಂತ. ಅದು ಅವ್ರ ಮನೇಲಿ ಅವ್ರ ಮನೇಲೂ ಎಲ್ರ ತಲೆಯಲ್ಲೂ ಇತ್ತು, ಈವನ್ ನಿವೇದಿತಾ ಅಕ್ಕನ ತಲೆಯಲ್ಲೂ ಅದಿತ್ತು. ಅದಾದ್ಮೇಲೆ ಅದೇ ಮನೆತನ, ಲೈಕ್ ಮನೆ ನಡ್ಸ್ಬೇಕು, ಅಕ್ ತಂಗಿ ಇದ್ದಾಳೆ, ತಮ್ಮ ಇದ್ದಾನೆ, ಸೊ ಅವರು ಜಾಬ್ ಮಾಡಕ್ ಸ್ಟಾರ್ಟ್ ಮಾಡಿದ್ರಂತೆ. ಜಾಬ್ ಅಂದ್ರೆ ಏನು, ಅದೇ ಅವ್ರು ಆಬ್ವಿಯಸ್ಲಿ ಪ್ರೀಸ್ಟ್ ಲೈಕ್ ಆ ಕ್ಯಾಸ್ಟಿಗೆ ಸಂಬಂಧಪಟ್ಟವ್ರು ಇದ್ರು, ಅವ್ರ ಇನ್ಸ್ಟಿಟ್ಯೂಟ್ ಅಲ್ಲಿ ಟೀಚಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ರಂತೆ. ಟೀಚಿಂಗು ಯಾರಿಗೆ? ಸ್ಪೆಷಲಿ ಹೆಣ್ಮಕ್ಳಿಗೆ. ನಾವೀಗೇನು ನಮ್ ಸರ್ಕಾರ ಹೇಳ್ತಿದ್ಯೋ ಬೇಟಿ ಬಚಾವೋ ಬೇಟಿ ಪಡಾವೋ, ಆ ಬೇಟಿ ಬಚಾವೋ ಬೇಟಿ ಪಡಾವೋ ಆ ಕಾಲದಲ್ಲಿ ನಿವೇದಿತಾ ಅಕ್ಕ ಮಾಡಿದ್ದಾರೆ. ಸೊ ಅವರು ಸ್ಪೆಷಲಿ ವುಮೆನ್ಸಿಗೆ ಎಜುಕೇಶನ್ ಕೊಡ್ತಿದ್ರಂತೆ. ಆದ್ರೆ ಅವ್ರ ಎಜುಕೇಶನ್ ಹೇಗಿತ್ತು, ಈಗ ನಮ್ಗೆ ಗೊತ್ತಿರೋ ಹಾಗೆ ಪ್ರೀ ಲೈಕ್ ಸ್ಪೆಷಲಿ ಅವರು ಇದ್ರಲ್ಲಿ ಇನ್ಸ್ಟಿಟ್ಯೂಟ್ ಅಲ್ಲಿ ಹೇಗಿರುತ್ತೆ, ನೀವು ಏನಾದ್ರೂ ಕೆಲಸ ಮಾಡಿದ್ರೆ ಅದರಿಂದ ನಿಮಗ್ ಲಾಭ ಆಗ್ಬೇಕು. ಅದು ಲಾಭ ಅಂದ್ರೆ ಹೆಂಗೆ, ಈಗ ನೀವು ಜಾತಿ ಇದ್ರಲ್ಲಿ ಧರ್ಮದ ಇದ್ರಲ್ಲಿ ಮಾಡ್ತಿದ್ದೀರಾ ಅಂದ್ರೆ, ನೀವು ನಾ ಈಗ ಸ್ಪೆಷಲಿ ನಾ ಇಲ್ಲಿ ಬಂದಿದ್ದೀನಿ, ನಿಮ್ಗೆಲ್ಲ ಆ ಬೋಧನೆ ಕೊಡ್ತಿದೀನಿ ಅಂದ್ರೆ ಇದ್ರಲ್ಲಿ ಒಂದ್ ಅರ್ಧ ಜನ ಆದ್ರೂ ನನ್ ಜೊತೆ ಬರ್ಬೇಕು. ಆದ್ರೆ ಹಂಗಿದ್ದಾಗ ಮಾತ್ರ ನಿಮ್ ಕೆಲ್ಸ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರೋದು ಅಂತ ಅವ್ರ ತಲೆಯಲ್ಲಿ ಅವ್ರ ಇನ್ಸ್ಟಿಟ್ಯೂಟ್ ಅಲ್ಲಿ ಇತ್ತು ಹಾಗೆ. ಆದ್ರೆ Nivedita ಅಕ್ಕ ಹಾಗಲ್ಲ, ಅವ್ರ ಬೋಧನೆ ಏನೋ ಕೊಡೋರು, ಅವ್ರಿಗೆ ಏನೇ ನಾಲೆಜ್ ಇದೆಯೋ ಎಲ್ಲ ಶೇರ್ ಮಾಡೋರು. ಆದ್ರೆ ಅದರಿಂದ ನನಗ್ ಯೂಸ್ ಆಗ್ಲಿ, ನನ್ ಹಿಂದೆ ಅವ್ರು ಬರ್ಲಿ ಅನ್ನೋದು ಅವ್ರ ತಲೆಯಲ್ಲಿ ಇರ್ಲಿಲ್ಲ. ಸೊ ಇದು ಆ ಇನ್ಸ್ಟಿಟ್ಯೂಟ್ ಗೆ ಅಪೋಸ್ ಆಗ್ತಿತ್ತಂತೆ. ಸೊ ಆ ಅಪೋಸ್ ಆಗೋದ್ರಿಂದ ಅವ್ರ ಏನ್ ಮಾಡಿದ್ರು, ಎಲ್ಲದಕ್ಕೂ ಅಕ್ಕಗೆ ತಡೆ ಹಿಡಿಯಕ್ ಸ್ಟಾರ್ಟ್ ಮಾಡಿದ್ರು. ನೀವ್ ಇದು ಹೇಳಂಗಿಲ್ಲ, ಇದು ಮಾಡಂಗಿಲ್ಲ, socialwork ಮಾಡಂಗಿಲ್ಲ, ನೀವು ಬರೀ ಜನನ ನಮ್ ಕ್ಲಾಸಿಗೆ ಎಳ್ಕೊಂಡ್ ಬರ್ಬೇಕು ಅಷ್ಟೇ, ಹಿಂಗೆ ರಿಸ್ಟ್ರಿಕ್ಷನ್ಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರಂತೆ. ಸೊ ಆ ರಿಸ್ಟ್ರಿಕ್ಷನ್ಸ್ ಇಂದ ಅಕ್ಕಗ ಅದು ಇಷ್ಟ ಆಗ್ಲಿಲ್ಲ. ಸೊ ಅವ್ರ ಜಾಬ್ ಬಿಟ್ಬಿಟ್ಟು ಹೊರಗ್ ಬಂದ್ರು. ಹೊರಗ್ ಬಂದ್ಮೇಲೆ ಅವ್ರು ಮಾಡ್ತಿದ್ದಿದ್ದು ಸೋಷಿಯಲ್ ವರ್ಕ್ಸೇ, ಹಿಂಗೆ ಫೀಮೇಲ್ಸ್ಗೆಲ್ಲ ಎಜುಕೇಟ್ ಕೊಡೋದು, ಅವ್ರಿಗೆ ಏನೇನು ಅವ್ರ ಧರ್ಮದ ಬಗ್ಗೆ ನಾಲೆಜ್ ಇದೆಯೋ ಇಲ್ಲ ದೇಶದ ಬಗ್ಗೆ ನಾಲೆಜ್ ಇದೆಯೋ ಅದು ಎಲ್ಲ ಸ್ಪ್ರೆಡ್ ಮಾಡೋದು, ಇದೇ ಮಾಡ್ತಿದ್ರಂತೆ. ಯಾಕಂದ್ರೆ ಅವಾಗ ಇದ್ದಿದೆ, ನಾ ಹೇಳ್ದಂಗೆ ಅವಾಗ ಇದ್ದಿದೆ ಅಷ್ಟೇ ಅಲ್ವಾ. ಒಂದು ನಮ್ ಜಾತಿನ ಬೆಳ್ಸ್ಕೊಳ್ಳೋದು, ಧರ್ಮನ ಬೆಳ್ಸ್ಕೊಳ್ಳೋದು, ಇಲ್ಲ ನಮ್ ದೇಶನ ಬೆಳ್ಸೋದು. ಹೀಗೆ ಮಾಡ್ತಿರ್ಬೇಕಾದ್ರೆ ಏಯ್ಟೀನ್ ನೈನ್ಟಿ ಫೈವ್ ಅಲ್ಲಿ ನಮ್ ಸ್ವಾಮಿ ವಿವೇಕಾನಂದರು, ಅವ್ರು ವಿವೇಕಾನಂದರು ಅಷ್ಟೇ ದೇಶ ದೇಶ ವಿದೇಶಗಳಿಗೆಲ್ಲ ಹೋಗ್ಬಿಟ್ಟು ನಮ್ದು ಜಾತಿ ಬಗ್ಗೆ, ನಮ್ ಧರ್ಮದ ಬಗ್ಗೆ ಆಗಿರ್ಬೋದು, ನಮ್ ದೇಶದ ಬಗ್ಗೆ ಆಗಿರ್ಬೋದು ಸ್ಪ್ರೆಡ್ ಮಾಡಿ. ಆದ್ರೆ ಇದ್ರಲ್ಲಿ ಕೆಲವೊಂದು ಬುಕ್ ಅಲ್ಲಿ ನೆಗೆಟಿವ್ ವೇ ಆಫ್ ವಿವೇಕಾನಂದ ಅವ್ರಿಗೆ ತಗೊಂಡ್ರೆ ಕೆಲವೊಬ್ರು ನೆಗೆಟಿವ್ ವೇ ಹೇಳ್ತಾರೆ, ಅಲ್ಲಿ ಹೋಗಿ ದುಡ್ಡು ತಗೊಂಡ್ ಬರ್ತಿದ್ರು ವಿವೇಕಾನಂದ ಅವ್ರ ಹತ್ರ ಎಲ್ಲ ಅಂತ. ಆದ್ರೆ ಅವ್ರು ದುಡ್ಡು ತಗೊಂಡ್ ಬರ್ತಿದ್ದು ಅವ್ರ ಸ್ವಂತ ಬಳಕೆಗಲ್ಲ, ನಮ್ ದೇಶನ ಬೆಳ್ಸಕ್ಕೆ, ನಮ್ ದೇಶಕ್ಕೆ ದುಡ್ಡು ಕಲೆಕ್ಟ್ ಮಾಡಕ್ಕೆ. ನಾ ನಮ್ಗೆಲ್ಲ ಗೊತ್ತಿರೋ ಹಾಗೆ ಅವಾಗೇನ್ ಎಕ್ಸ್ಪೋರ್ಟ್ ಇಂಪೋರ್ಟ್ ಇದೆಲ್ಲ ಇರ್ಲಿಲ್ಲ. ಸೊ ಅವ್ರೇನ್ ಆಕ್ಟಿವಿಟಿ ಮಾಡ್ತಿದ್ರು ಅದರಿಂದನೇ ದುಡ್ಡು ತಗೊಂಡು ಅದ್ರ ಅದನ್ನೇ ಬಳಸ್ಕೋಬೇಕಿತ್ತು. ಸೊ ಹಾಗೆ ನಮ್ ವಿವೇಕಾನಂದರು ದುಡ್ಡು ತಗೊಂಡ್ ಬಂದ್ಬಿಟ್ಟು ಅದನ್ನ ದೇಶಕ್ಕಾಗಿ ಬಳಸ್ತಿದ್ರು. ಆ ಅಲ್ಲಿ ನಿವೇದಿತಕ್ಕಂಗೆ ಯಾವಾಗ್ಲೂ ನೀವ್ ಏನೇ ಸೆಂಟೆನ್ಸ್ ಹೇಳಿದ್ರಿ ಲಾಸ್ಟ್ ಅಲ್ಲಿ ಬಟ್ ಅಂತ ಇರ್ತಿತ್ತಂತೆ. ಅಂದ್ರೆ ಯಾವಾಗ್ಲೂ ಕ್ವಾರೀಸ್ ಇರ್ತಿತ್ತು. ಇವಾಗ ನಮ್ ಸ್ಟೂಡೆಂಟ್ಸ್ ಅಲ್ಲೂ ಇರುತ್ತೆ, ಬಟ್ ಅಂತಿರಲ್ಲ, ವೆನ್ ಅಂತಿರುತ್ತೆ. ಈಗ ನಿಮಗೆಲ್ಲ ಇರುತ್ತೆ when she will go out ಅಲ್ವಾ, ಏನೋ ಒಂದ್ ಹೇಳಿ ಹೋಗ್ತಾರೆ, ಯಾವಾಗ ಹೋಗ್ತಾರೆ ಅನ್ನೋದಿರುತ್ತೆ. ಆದ್ರೆ ನಿವೇದಿತಕ್ಕಂತ ತಲೆಯಲ್ಲಿ ಯಾವಾಗ್ಲೂ ಏನೇ ಸೆಂಟೆನ್ಸ್ ಹೇಳಿದ್ರು ಬಟ್ ಅಂತ ಇರ್ತಿತ್ತಂತೆ. ಯಾಕಂದ್ರೆ ನೀವ್ ಯಾವ್ದೇ ಧರ್ಮ ತಗೊಳ್ರಿ, ನಮ್ ಹಿಂದುತ್ವದ ಆಮೇಲೆ ಹೇಳ್ತೀನಿ, ಆದ್ರೆ ನಮ್ ಹಿಂದೂ ಬಿಟ್ಟು ಹಿಂದೂ ಧರ್ಮ ಬಿಟ್ಟು ಬೇರೆ ಧರ್ಮದಲ್ಲಿ ಏನಿರುತ್ತೆ, ನಿಮ್ ಮೋಕ್ಷ. ಆಬ್ವಿಯಸ್ಲಿ ನಮ್ದು ಎಲ್ಲಾರ್ದು ಲಾಸ್ಟ್ ಆಪ್ಷನ್ ಆಪ್ಷನ್ is ಮೋಕ್ಷ. ನಾವು ಮೋಕ್ಷ ಹೆಂಗ್ ಪಡ್ಕೋಬೇಕು ಅಂತ. ಆದ್ರೆ ಆ ಮೋಕ್ಷನ ಅವರೆಲ್ಲ ಹೇಗ್ ಹೇಳ್ತಾರೆ, ನೀವು ದೇವ್ರಲ್ಲಿ ಮಗ್ನ ಆಗಿ ದೇವ್ರ ನಿಮಗೆ ಮೋಕ್ಷ ಕೊಟ್ಟು ನಿಮ್ ಡೆತ್ ಆದ್ರೆ ಮುಗೀತು ಅಂತ. ಆದ್ರೆ ನಿವೇದಿತಾ ಒಂದ್ ತಲೆಯಲ್ಲಿ ಕ್ವಶನ್ ಇದ್ದಿದ್ದು, ಮತ್ತೆ ಡೆತ್ತೇ ಎಲ್ಲ end of the point is death ಅನ್ನೋ ಆಗಿದ್ರೆ ನಾವ್ ಇಷ್ಟೆಲ್ಲ ಯಾಕೆ ಬಡ್ದಾಡ್ಬೇಕು, ನಾವ್ ಇಷ್ಟೆಲ್ಲ ಯಾಕೆ ಮಾಡ್ಬೇಕು, ಡೆತ್ತೇ ಲಾಸ್ಟ್ ಅಲ್ವಾ. ಸೊ ಡೆತ್ ಆದ್ಮೇಲೆ ಏನು ಇಲ್ಲ ಅನ್ನಂಗಿದ್ರೆ ನಾವು ಇದ್ದಾಗ ಇಷ್ಟೆಲ್ಲ ಯಾಕೆ ನನ್ ಧರ್ಮ, ನನ್ ಜಾತಿ, ನನ್ ದೇಶ ಅಂತ ಹೋರಾಡ್ಬೇಕು ಅನ್ನೋದು ಕ್ವಶನ್ ನಿವೇದಿತಕ್ಕಂದ್ ಇದ್ರಲ್ಲಿ ಇತ್ತಂತೆ. ಹೀಗೆ ಹಲ್ವಾರು ನಾ ಹೇಳ್ದಂಗೆ ನೀವ್ ಏನೇ ಸೆಂಟೆನ್ಸ್ ಹೇಳಿದ್ರು ಎಲ್ಲಕ್ಕೂ ಒಂದ್ ನೂರ್ ಕ್ವಶನ್ಸ್ ಬಟ್ what next ಅನ್ನೋಂಗೆ ಇರ್ತಿತ್ತಂತೆ. ಸೊ ಅವ್ರು ಪ್ರೀಸ್ ಅಲ್ಲಿ ಅವ್ರದ್ದು ಇದ್ರಲ್ಲಿ ಒಬ್ರು ನಿವೇದಿತಕ್ಕಂಗೆ ಹೇಳಿದ್ರಂತೆ, ಹಿಂಗೆ ಆ ಹಿಂದೂ ಭಾರತದಿಂದ ಒಬ್ರು ಹಿಂದೂ ಸೇಂಟ್ ಬರ್ತಿದ್ದಾರೆ, ನೀನ್ ಎಲ್ಲಾ ಕ್ವಶನ್ಗೂ ಆಲ್ಮೋಸ್ಟ್ ಅವ್ರು ಆನ್ಸರ್ ಮಾಡ್ತಾರೆ, ಅವ್ರ ಸೆಷನ್ ಅಟೆಂಡ್ ಆಗು ಅಂತ. ಸೊ ನಿವೇದಿತಕ್ಕ ಎಲ್ಲೋ ಒಂದ್ ಬುಕ್ ಅಲ್ಲಿ ಬರಿಬೇಕಾದ್ರೆ ಬರೀತಾರೆ, ನಾನ್ ಆಕ್ಚುಲಿ ಅವತ್ತು ಹಾ ಇವರಿಂದ ನನಗೆಲ್ಲ ಆನ್ಸರ್ ಸಿಗ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಏನು ಹೋಗಿ ಫಸ್ಟ್ ಹೋಗಿ ಫಸ್ಟ್ ಬೆಂಚ್ ಅಲ್ಲಿ ಕೂತಿರ್ಲಿಲ್ಲ, ಎಲ್ಲರೂ ಆಲ್ರೆಡಿ ಕೂತ್ಬಿಟ್ಟಿದ್ರು. ಈಗ ನಿಮ್ ಬಾಯ್ಸ್ ಹಿಂಗ್ ಲಾಸ್ಟಿಗೆ ಬಂದ್ರಲ್ಲ, ಹಂಗೆ ಲಾಸ್ಟಿಗೆ ಬಂದ್ ಎಲ್ಲೋ ಒಂದ್ ಮೂಲೆಯಲ್ಲಿ ನಿಂತ್ಕೊಂಡಿದ್ರಂತೆ ನಿವೇದಿತಕ್ಕ, ಸುಮ್ನೆ ನೋಡೋಣ ಏನ್ ಹೇಳ್ತಾರೆ ಅಂತ. ಆದ್ರೆ ಆ ಸೆಷನ್ ಅವ್ರಿಗೆ ತುಂಬಾ ಯೂಸ್ಫುಲ್ ಅನಿಸ್ತಂತೆ. ಪ್ಲಸ್ ಅವ್ರು ತುಂಬಾ ಕ್ವಶನ್ಸ್ ಕೇಳಿ ಅವ್ರಿಗೆ ಎಲ್ಲೆಲ್ಲಿ ಆ ಆ ಇಷ್ಟು ಇಯರ್ಸ್ ಅಲ್ಲಿ ಎಲ್ಲೆಲ್ಲಿ ಅವ್ರಿಗೆ ಆನ್ಸರ್ ಸಿಕ್ಕಿರ್ಲಿಲ್ವೋ ಅದ್ರದ್ದೆಲ್ಲ ಆನ್ಸರ್ಸ್ ಸ್ವಾಮಿ ವಿವೇಕಾನಂದ ಅವ್ರ ಹತ್ರ ಸಿಕ್ತಂತೆ ಅವರಿಗೆ. ಸೊ ಅವ್ರು ತುಂಬಾ ಲೈಕ್ ಎಕ್ಸೈಟೆಡ್ ಆಗ್ತಾರಂತೆ ಅವ್ರ ಸೆಷನ್ಸ್ ಅಟೆಂಡ್ ಮಾಡಕ್ಕೆ, ಆನ್ಸರ್ಸ್ ಎಲ್ಲ ಪಡ್ಕೊಳಕ್ಕೆ.
ನಾ ಈಗ ಹೇಳ್ದಂಗೆ ನಿವೇದಿತಕ್ಕ ಮೇನ್ ಕ್ವಶನ್ ಇದ್ದಿದ್ದು ಡೆತ್ ಎಲ್ಲ ಆದ್ಮೇಲೆ what next ಅಂತ. ನಾನು ಅವಾಗ್ಲೇ ಹೇಳ್ದೆ, ನಮ್ ಹಿಂದೂ ಧರ್ಮದ್ ಬೇರೆ ಇದೆ ಅಂತ. ನಮ್ ಹಿಂದೂ ಧರ್ಮದಲ್ಲಿ ಯೂಶಲಿ ನಾವೇನ್ ಹೇಳ್ತೀವಿ, ಧರ್ಮ ಬಿಟ್ಟಾಕ್ರಿ, ನಾವ್ ಯೂಶಲಿ ಮಾತಾಡ್ಬೇಕಾದ್ರೂ ಏನ್ ಹೇಳ್ತೀವಿ, ನೀನ್ ಸತ್ರೆ ಸತ್ಮೇಲೂ ನಾಲ್ಕ್ ಜನ ನಿನ್ ಹೆಸರನ್ನ ನೆನ್ಪಿಟ್ಕೋಬೇಕು, ಆ ರೀತಿ ನೀನ್ ಕೆಲ್ಸ ಮಾಡ್ಬೇಕು. ಬರೀ ಮೋಕ್ಷ ಪಡ್ಕೊಳ್ಳೋದು ಒಂದೇ ಅಲ್ಲ, ನಿನ್ ಕೆಲ್ಸ ಹೆಂಗಿರ್ಬೇಕು ಅಂದ್ರೆ ನೀನ್ ಸತ್ ಮೇಲೂ ನಾಲ್ಕ್ ಜನ ನೆನ್ಸ್ಕೊಂಡು, ಈಗ ಎಕ್ಸಾಂಪಲ್ ಮೀನಾಕ್ಷಿ ಅಂತ ನೆನ್ಸ್ಕೊಂಡ್ರೆ ಹಾ ಅವ್ರಿಗೆ ಕಾಲೇಜಿಗೆಲ್ಲ ಹೋಗಿ ಹೇಳ್ತಿದ್ರು ಏನೋ ಒಂದ್ ಯೂಸ್ಫುಲ್ ಫೋರ್ ಪಾಯಿಂಟ್ಸ್ ನಿನ್ ಬಗ್ಗೆ ಹೇಳ್ಬೇಕು. ಅದು ನೆಗೆಟಿವ್ ಅಲ್ಲ, ಮತ್ತೆ ಪಾಸಿಟಿವೇ. ನಿಮ್ ಬಗ್ಗೆ ನೆನ್ಸ್ಕೊಂಡಾಗ ಒಂದ್ ನಾಲ್ಕು ಪಾಸಿಟಿವ್ ಹೇಳಿದ್ರೆ ನಿಮ್ ಜನ್ಮ ಸಾರ್ಥಕ ಅನ್ನೋದು ನಮ್ ಹಿಂದೂ ಧರ್ಮದ್ದು ಅಲ್ವಾ. Only death is not end ಅಂತ. ಸೊ ಅದು ಅವರಿಗೆ ತುಂಬಾ ಸ್ಯಾಟಿಸ್ಫೈ ಆಯ್ತಂತೆ ಆನ್ಸರ್. ಯಾಕಂದ್ರೆ ಅವ್ರು ಇಷ್ಟೂ ದಿನ ಅವ್ರ ಧರ್ಮದಲ್ಲಿ ಎಲ್ಲ ತಿಳ್ಕೊಂಡಿದ್ದು ಡೆತ್ is end ಅಂತ. ಆದ್ರೆ ವಿವೇಕಾನಂದರ ಹತ್ರ ಅವ್ರು ತಿಳ್ಕೊಂಡಿದ್ದು ಡೆತ್ ಆದ್ಮೇಲೂ ನಮ್ಗೆ ಇನ್ನೂ ನಮ್ ಹೆಸರು ಜೀವಂತ ಇರುತ್ತೆ ಅಂತ. ಸೊ ಹೀಗೆ ಅವರೆಲ್ಲ ಅವ್ರ ಆನ್ಸರ್ಸ್ ನ ಪಡ್ಕೊಳಕ್ ಸ್ಟಾರ್ಟ್ ಮಾಡಿ ಫುಲ್ ಎಕ್ಸೈಟೆಡ್ ಆಗಿ, ಆವಾಗ ಎಲ್ಲ ಸೆಷನ್ಸ್ ಅಂದ್ರೆ ಹಿಂಗ್ ಒನ್ ಅವರ್ ಒನ್ ಡೇನೋ ಇರ್ತಿರ್ಲಿಲ್ಲ. ಭಾರತದಿಂದ ಅಲ್ಲಿಗೆ ಹೋಗಿರ್ತಾರೆ ಅಂದ್ರೆ ಕಂಟಿನ್ಯೂಸ್ ಒಂದ್ ten days, fifteen days, twenty days ಒಂದು ಸೆಷನ್ಸ್ ಇರ್ತಿತ್ತು ದಿನ. ಸೊ ಎಲ್ಲ ಆದ್ಮೇಲೆ ಲಾಸ್ಟ್ ಡೇ ವಿವೇಕಾನಂದರು ಕೇಳಿದ್ರಂತೆ ಸೆಷನ್ ಅಲ್ಲಿ, ನನಗೆ ಹತ್ತರಿಂದ ಇಪ್ಪತ್ತು ಜನ ಹುಡುಗಿಯರು ಆಗಿರ್ಬೋದು ಹುಡುಗರು ಆಗಿರ್ಬೋದು ಮೆಂಬರ್ಸ್ ಬೇಕು, ಯಾರು ಧರ್ಮದ ಬಗ್ಗೆ ದೇಶದ ಬಗ್ಗೆ ಕಾಳಜಿ ವಹಿಸ್ಕೊಂಡು ಹೋರಾಡ್ತೀರೋ ಅವರು ಅಂತ. ಯೂಶಲಿ ಅವಾಗೆಲ್ಲ ಮಾಡ್ತಿದ್ದಿದ್ದೆ ಅದೇ ಅಲ್ವಾ, ನಮ್ ಧರ್ಮದ ಬಗ್ಗೆ ನಮ್ ದೇಶದ ಬಗ್ಗೆ ಹೇಳ್ಕೊಂಡು ಅಲ್ಲಿಂದ ಜನನ ಕರ್ಕೊಂಡ್ ಬರೋದು. ಯಾಕಂದ್ರೆ ನಮಗೆ ಜನ ಒಟ್ಕೂಡ್ಸೋದಿತ್ತು, ಜನನ ಒಟ್ಕೂಡ್ಸೋದಿತ್ತು ಅವಾಗೆಲ್ಲ. ಸೊ ನಿವೇದಿತಕ್ಕ ರೆಡಿ ಆದ್ರಂತೆ, ಆದ್ರೆ ವಿವೇಕಾನಂದರು ಕರ್ಕೊಂಡ್ ಬರ್ಲಿಲ್ವಂತೆ ಫಸ್ಟ್ ಅಟೆಂಪ್ಟ್ ಅಲ್ಲಿ ಅವರಿಗೆ. Because ಒಳ್ಳೆ ಟೀಚರ್ ಯಾವಾಗ್ಲೂ, ಇವಾಗ ಬಿಟ್ಟಾಕ್ರಿ, ನಾ ಈವನ್ ನಾನೇ ಟೀಚರ್ ಆದ್ರುನು ಇವಾಗ ನಾವ್ ಹೆಂಗೆ ಟೀಚರ್ಸ್ ಹುಡ್ಕಾಡ್ತೀವಿ ಅಂದ್ರೆ ಯಾರೋ ಒಬ್ರು ಚೆನ್ನಾಗ್ ಓದ್ತಿದಾರ, ಮಿಕ್ಕಿದವ್ರೆಲ್ಲ ಬಿಟ್ಬಿಡ್ತೀವಿ, ಅವ್ರನ್ನ ಇಟ್ಕೊಂತೀವಿ, ಅವ್ರನ್ನೇ ರುಬ್ಬಕ್ ಸ್ಟಾರ್ಟ್ ಮಾಡ್ಬಿಡ್ತೀವಿ. ಆದ್ರೆ good and expect like expert ಟೀಚರ್ದು quality ಅದಲ್ಲ. ಅವ್ರಿಗೆ ಯಾವಾಗ ಗೊತ್ತಾಗುತ್ತೋ ನಿವೇದಿತಾ ಹಾ she is very talented, she can work for me ಅಂತ ಗೊತ್ತಾದ್ರೇನು ಅವ್ರನ್ನ ಕರ್ಕೊಂಡ್ ಬರ್ಲಿಲ್ಲ. ಯಾಕಂದ್ರೆ ಅವ್ರನ್ನ ಟೆಸ್ಟ್ ಮಾಡ್ಬೇಕಿತ್ತು. ಸುಮ್ನೆ ನನ್ ಮಾತ್ ಕೇಳಿ ಎಕ್ಸೈಟ್ಮೆಂಟ್ ಅಲ್ಲಿ ರೆಡಿ ಆಗ್ಬಿಟ್ಟಿದ್ದಾಳ, ಇಲ್ಲ ನಿಜವಾಗ್ಲೂ ಇವಳಿಗೆ ಆ ನಮ್ ದೇಶದ ಬಗ್ಗೆ ಧರ್ಮದ ಬಗ್ಗೆ ಇದು ಇದೆಯಾ ಅಂತ ಬೇಕಾಗಿತ್ತಂತೆ. ಸೊ ಕರ್ಕೊಂಡ್ ಬರ್ಲಿಲ್ಲ. ಹಿಂಗೆ ಸ್ವಲ್ಪ ವರ್ಷಗಳು ಕಳೆದು ಏಯ್ಟೀನ್ ನೈನ್ಟಿ ಫೈವ್ ಅಲ್ಲಿ ವಿವೇಕಾನಂದರು ಹೋಗಿದ್ದು. ಏಯ್ಟೀನ್ ನೈನ್ಟಿ ಏಟ್ ಅಲ್ಲಿ ನಿವೇದಿತಕ್ಕ ಭಾರತಕ್ಕೆ ಬಂದ್ರು. ಹೀಗ ಬಗ್ಗೆ ಅಲ್ವಾ, ಧರ್ಮದ ಬಗ್ಗೆ ಎಕ್ಸ್ಪ್ಲನೇಷನ್ ಹೇಳಿದ್ದು. ಸೊ ನಿನ್ ನನ್ ಧರ್ಮದ ಬಗ್ಗೆ ಎಕ್ಸ್ಪ್ಲನೇಷನ್ ಕೇಳಿ ಏನೋ ಬರ್ತಿದ್ಯಾ, ಆದ್ರೆ ನಮ್ ಜಾ ನಮ್ ಭಾರತಕ್ ಬಂದ್ಮೇಲೆ ಭಾರತನ ಬೈಯೋ ಹಾಗಿಲ್ಲ, ಭಾರತನ ಹೀಯಾಳ ಹೀಯಾಳ್ಸೋ ಹಾಗಿಲ್ಲ. ಹೇಗಿದೆಯೋ ನಮ್ ಭಾರತ ಹಾಗೆ ನೀನ್ ಎಕ್ಸ್ಪೆಕ್ಟ್ ಮಾಡ್ ಎಕ್ಸೆಪ್ಟ್ ಮಾಡ್ಕೋಬೇಕು ಅಂತ. ಯಾಕಂದ್ರೆ ಅವಾಗಿನ ಕಾಲದಲ್ಲೆಲ್ಲ ಅಲ್ಲೆಲ್ಲ ಫುಲ್ ನೀವು ಒಂದ್ ಚೂರು ಬಾಡಿ ಕಾಣಿಸಂಗೆ ಪೂರ್ತಿ ಡ್ರೆಸ್ ಹಾಕೊಂಡ್ರೆ ಅದು ಎಲಿಗೆಂಟ್ ಪರ್ಸನ್ ಅನ್ನೋ ರೀತಿ ಅಲ್ಲಿತ್ತು. ಆದ್ರೆ ಇಲ್ಲಿ ಹೇಗಿತ್ತು, ನಾವು ಮುಂಚೆ ಎಲ್ಲ ಹೇಗಿದ್ವಿ, ಕಾಡ್ ಮನುಷ್ಯರು, ಬರೀ ಒಂದ್ ಪಂಚೆ ಸುತ್ಕೊಂಡು ಓಡಾಡ್ತಿದ್ವಿ ಅಲ್ವಾ, ಬರೀ ಲೋವರ್ ಫುಲ್ ಮಾಡ್ಕೋತಿದ್ವಿ, ಈವನ್ ಹೆಣ್ಮಕ್ಳು ಅಷ್ಟೇ ಏನೋ ಒಂದ್ ಬಟ್ಟೆ ಸುತ್ಕೋತಿದ್ರು ಸುಮ್ನೆ, ಆ ಹಂಗೆ ಓಡಾಡ್ತಿದ್ರು. ಸೊ ಫಸ್ಟ್ ಟೈಮ್ ನಿವೇದಿತಕ್ಕ ಬಂದಾಗ ಶಾಕ್ ಆಗ್ಬಿಟ್ರಂತೆ. ಯಾಕಂದ್ರೆ ಅವ್ರ ತಲೆಯಲ್ಲಿ ಇದ್ದಿದ್ದು, ನೀವ್ ಎಷ್ಟ್ ಎಲಿಗೆಂಟ್ ಆಗಿ ಡ್ರೆಸ್ ಮಾಡ್ಕೊಂಡಿರ್ತೀರೋ, ಎಷ್ಟ್ ಫುಲ್ ಆಗಿ ಡ್ರೆಸ್ ಮಾಡ್ಕೊಂಡಿರ್ತೀರೋ ಅಷ್ಟ್ ರಿಚ್ ನೀವು, ಅಷ್ಟ್ ಒಳ್ಳೆಯವರು ಅಂತ. ಇವ್ರೇನ್ ಯಾರು ಡ್ರೆಸ್ಸೇ ಹಾಕಿಲ್ಲಲ್ಲ ಅಂತ. ಆದ್ರೆ ವಿವೇಕಾನಂದರು ಅವ್ರಿಗೆ ಮುಂಚೆನೆ ಹೇಳಿದ್ರಂತೆ, ನಮ್ ಭಾರತ ಹೀಗಿದೆ, ಅದನ್ನ ಚೇಂಜ್ ಮಾಡ್ಬೇಕು ಅಂತಾನೆ ನಾನು ಹೋರಾಡ್ತಿರೋದು. ಸೊ ನೀವು ಏನು ನೆಗೆಟಿವ್ ಪಾಯಿಂಟ್ಸ್ ಹೇಳೋ ಹಾಗಿಲ್ಲ, ನಂಗೆ ಕೇಳಿ ಕೇಳಿ ಸಾಕಾಗೋಗಿದೆ ನೆಗೆಟಿವ್ ಪಾಯಿಂಟ್ಸ್, ಚೇಂಜ್ ಮಾಡೋ ಹಾಗಿದ್ರೆ ಭಾರತಕ್ಕೆ ಬನ್ರಿ ಅಂತ ವಿವೇಕಾನಂದರು ಹೇಳಿದ್ರಂತೆ. ಸೊ ಏಯ್ಟೀನ್ ನೈನ್ಟಿ ಏಟ್ ಅಲ್ಲಿ ನಿವೇದಿತಕ್ಕ ಭಾರತಕ್ಕೆ ಬಂದ್ರು. ಜನವರಿ ಟ್ವೆಂಟಿ ಏಟ್ ಅಕ್ಕ ಬಂದಿದ್ದು. ಆದ್ರೆ ಅವ್ರ ಅವಾಗಿನ್ನೂ ನಿವೇದಿತಕ್ಕ ಇರ್ಲಿಲ್ಲ, ಮಾರ್ಗರೇಟಾ ಆಗೇ ಇದ್ರು. ಮಾರ್ಚ್ ಟ್ವೆಂಟಿ ಫಿಫ್ತ್ ನಿವೇದಿತ್ ಇವರು ಸ್ವಾಮಿ ವಿವೇಕಾನಂದ ಜನವರಿಯಿಂದ ಮಾರ್ಚ್ ವರ್ಗು ಅವ್ರಿಗೆಲ್ಲ ಪೂರ್ತಿ ದೇಶದ ಬಗ್ಗೆ, ಜಾತಿ ಬಗ್ಗೆ ಎಲ್ಲ ಬೋಧನೆ ಕೊಟ್ಟು ಮಾರ್ಚ್ ಇಪ್ಪತ್ತೈದಕ್ಕೆ ಇದೆಲ್ಲ ಸ್ವಲ್ಪ ಮಿಡ್ಲಲ್ಲೂ ಮತ್ತೆ ಸ್ವಲ್ಪ ಸೆಷನ್ಸ್ ಇದೆ. ಲೈಕ್ ಅವರು ವಿವೇಕಾನಂದರು ಹೇಗೆ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ನಂಬಿಕೆ ಬಂತು ಅಂತ ಅದೆಲ್ಲ ಹೇಳ್ಕೊಂಡ್ ಕುತ್ಕೊಂಡ್ರೆ ಲೇಟ್ ಆಗುತ್ತೆ. ಸೊ ಅದನ್ನ ಸ್ಕಿಪ್ ಮಾಡ್ತಿದ್ದೀನಿ. ಸೊ ಇದೆಲ್ಲ ಈ ಟೂ ತ್ರೀ ಮಂತ್ಸ್ ಅವರಿಗೆ ಕರೆಕ್ಟ್ ಆಗಿ ಆ, ಗೊತ್ತಾಯ್ತಂತೆ, ಹಾ she is perfect girl ಅಂತ. ಅವಾಗ ಮಾರ್ಚ್ ಟ್ವೆಂಟಿ ಫಿಫ್ತ್ ಸ್ವಾಮಿ ವಿವೇಕಾನಂದರು ನಿವೇದಿತಂಗೆ ಬೋಧನೆ ದೀಕ್ಷೆ ಕೊಟ್ರಂತೆ. ದೀಕ್ಷೆ ಕೊಟ್ಬಿಟ್ಟು ಅವ್ರ ನೇಮ್ ಚೇಂಜ್ ಮಾಡಿ Nivedita ಅಂತ ಮಾಡಿದ್ರಂತೆ. Nivedita ಅಂದ್ರೆ ನಮ್ ಭಾರತ ಮಾತೆಗೆ ಅರ್ಪಿಸೋ ಒಂದು ಹೂವು ಅನ್ನೋ ರೀತಿ ಅವ್ರ ನೇಮ್ ಮೀನಿಂಗ್ ಇರೋದು. ಅದಕ್ ಅದಾದ್ಮೇಲೆ ನಿವೇದಿತಕ್ಕ ಯಾವಾಗ್ಲೂ ನಿಮ್ ಬರ್ತಡೇ ಯಾವಾಗ ಅಂತ ಕೇಳಿದ್ರೆ ಅಕ್ಟೋಬರ್ ಅಂತ ಹೇಳ್ತಿರ್ಲಿಲ್ವಂತೆ, ಅವ್ರು ಹೇಳ್ತಿದ್ದಿದ್ ಮಾರ್ಚ್ ಅಂತೆ. ಯಾಕಂದ್ರೆ ಅವ್ರು ಇಲ್ಲಿಗ್ ಬಂದ್ ಅವ್ರು ಚೇಂಜ್ ಆಗಿದ್ ಮಾರ್ಚ್ ಟ್ವೆಂಟಿ ಫಿಫ್ತ್ ಅಲ್ವಾ. ಸೊ ಹಂಗೆ ಚೇಂಜ್ ಆಗಿ Nivedita ಅಕ್ಕ ಆದ್ರು. ಅದಾದ್ಮೇಲೆ ನಮ್ ಧರ್ಮದ ಬಗ್ಗೆ ಎಲ್ಲ ಪೂರ್ತಿ ಅವ್ರು ವಿವೇಕಾನಂದ್ರ ಹೇಗೆ ಹೋಗ್ತಿದ್ರು ಹಾಗೆ ಹೋಗಿ ಎಲ್ಲಾ ಹೇಳಕ್ ಸ್ಟಾರ್ಟ್ ಮಾಡಿದ್ರಂತೆ. ಆದ್ರೆ ನಮ್ ಜನ ಅವರು ವೆಸ್ಟರ್ನ್ ಇಂದ ಬಂದವರು ಅಂತ ನನ್ ನಮ್ ಧರ್ಮದಲ್ಲಾಗ್ಲಿ ದೇಶದಲ್ಲಾಗ್ಲಿ ಅವ್ರನ್ನ ಎಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಸ್ಟಾರ್ಟಿಂಗ್. ದಿನೇ ದಿನೇ ಹೇಗ್ ಕಳೀತೋ, ಅವ್ರು ಹೇಗೆ ಪಾಸಿಟಿವ್ ಇದು ಕೊಡ್ತಾ ಹೋದ್ರು, ಅವಾಗ ಅವ್ರನ್ನ ಎಕ್ಸೆಪ್ಟ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿದ್ರು. ಈವನ್ ನಮ್ಮ ಟೆಂಪಲ್ಸ್ ಅಲ್ಲಿ ಎಲ್ಲ ದೇವಸ್ಥಾನದಲ್ಲೆಲ್ಲ ಅವ್ರಿಗೆ ಅಲೋ ಇರ್ಲಿಲ್ವಂತೆ ಹೋಗಕ್ಕೆ, ಇಲ್ಲ ನೀವು ಬೇರೆ ಜಾತಿಯವರು ಹೋಗಂಗಿಲ್ಲ ಅಂತ. ಹೀಗೆಲ್ಲ ಅವ್ರು ತುಂಬಾ ಕಷ್ಟ ಅನುಭವಿಸಿ ಎಲ್ಲ ಮಾಡಿ ಆದ್ರೇನು ದೃಢವಾಗಿ ನಿಂತ್ಕೊಂಡು ಸಾಧಿಸಿ ತೋರ್ಸಿದ್ರಂತೆ. ಹಾ, ಯಾವ್ದೋ ಒಂದ್ ಸೆಷನ್ ಅಲ್ಲಿ ಇವಾಗೆಲ್ಲ ನಮಗೆ ಗೊತ್ತಿರೋದು. ಆಕ್ಚುಲಿ ನಾನು ಆ, ನಿಮ್ಗೆ ಏನೇನ್ ಪಾಯಿಂಟ್ಸ್ ಹೇಳ್ಬೇಕು ಅಂತ ಓದಿದಾಗ ನಾನೇ ಓದಿ ನಾನೇ ಶಾಕ್ ಆದೆ. ಯಾಕಂದ್ರೆ ಈಗ ಆಬ್ವಿಯಸ್ಲಿ ನಾವೆಲ್ಲ ಹಿಂದೂ, ಇಷ್ಟೆಲ್ಲ ಹಬ್ಬ ಎಲ್ಲ ಆಚರಿಸ್ತೀವಿ ಅಂದ್ರೆ ನಮ್ಗ್ ಗೊತ್ತಿರೋದು ದೀಪಾವಳಿ ಹಬ್ಬ ಬಂತಂದ್ರೆ ಲಕ್ಷ್ಮೀ ಪೂಜೆ ಮಾಡ್ಬೇಕು, ದಸರಾ ಬಂತಂದ್ರೆ ನವದುರ್ಗೆಯರ ಪೂಜೆ ಮಾಡ್ಬೇಕು ಅನ್ನೋದಷ್ಟೇ. ಆದ್ರೆ ಇನಿಷಿಯಲಿ ಇದ್ದಿದ್ದು ಬರೀ ಒಂದ್ ಕಾಳಿ ಮಾತಾ, ಇನ್ನೊಂದು ಶಿವ, ಇವ್ರಿಬ್ರಿಗೆ ಪೂಜಿಸ್ತಿದ್ದಿದ್ದಂತೆ. ಅದು ಆಬ್ವಿಯಸ್ಲಿ ನಮಗೆಲ್ಲ ಗೊತ್ತು. ಆಮೇಲೆ ಇವ್ರುಗಳೇ ಅವತಾರ ತಗೊಂಡಿದ್ದು ಬೇರೆ ಬೇರೆ ದೇವರಾಗಿ ಅಂತ. ಆದ್ರೆ ಇವಾಗ ಇವರೆಲ್ಲ ಪ್ರಚೋದನೆ ಮಾಡ್ಬೇಕಾದ್ರೆ ಅವ್ರಿಗೆ ಇದ್ದಿದ್ದು ಕಾಳಿ ಮಾತಾ ಬಗ್ಗೆ ಹೇಳ್ಬೇಕು, ಇನ್ನೊಂದು ಶಿವ ಬಗ್ಗೆ ಹೇಳ್ಬೇಕು. ಸೊ ಈ ಕಾಳಿ ಮಾತಾ ಶಿವ, ನೀವು ಬೇರೆ ಎಲ್ಲ ಧರ್ಮಗಳಲ್ಲಿ ನೋಡಿ ಅವರು ಗಾಡ್ is one ಅಂತ ಹೇಳ್ತಾರೆ. ಯಾರು ಹಾ ಇವ್ರು ಶಿವ, ಅವ್ರು ಪಾರ್ವತಿ, ಇವ್ರು ಲಕ್ಷ್ಮಿ, ಹಿಂಗೆಲ್ಲ ಬೇರೆ ಬೇರೆ ದೇವ್ರಿಲ್ಲ. ನಮ್ದ್ರಲ್ಲಿ ಯಾಕಿದ್ದಾರೆ ಅಂದ್ರೆ ಅದನ್ನ ನಿವೇದಿತಕ್ಕ ಎಷ್ಟ್ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂದ್ರೆ, ಶಿವ ದೇವ್ರು ಅಂದ್ರೆ ನಮ್ ಬಾಡಿ ಅಂತೆ, ಅದೇ ಕಾಳಿ ಮಾತಾ ಅಂದ್ರೆ ನಮ್ ಸೋಲ್ ಅಂತೆ. ಈಗ ಬಾಡಿ ಸೈಲೆಂಟ್ ಆಗಿರುತ್ತೆ, ಈಗ ನೀವೆಲ್ಲ ಇಲ್ಲಿ ಸೈಲೆಂಟ್ ಆಗಿ ಕುತ್ಕೊಂಡಿದ್ದೀರಾ, ಆದ್ರೆ ನೀವ್ ಎದ್ದು ಹೋಗ್ಬೇಕು ಅನ್ನೋದು ಇಲ್ಲ ನಿಮ್ಗೆ ಏನೋ ಆಕ್ಟಿವಿಟಿ ಮಾಡ್ಬೇಕು ಅನ್ನೋದು ಯಾವಾಗ ಬರುತ್ತೆ? ನಿಮ್ ಸೋಲ್ ಅವ್ರ ಮೈಂಡ್ ನಿಮ್ಗೆ ಯಾವಾಗ ಸ್ಟಿಮ್ಯುಲೇಷನ್ ಕೊಡುತ್ತೋ ಅವಾಗ ನೀವು ರೆಸ್ಪಾನ್ಸ್ ಕೊಡ್ತೀರಾ, ಎದ್ದು ಹೋಗೋದು. ಸೊ ಶಿವ ಅನ್ನೋರು ಸುಮ್ನೆ ಅವರು ಸೃಷ್ಟಿಕರ್ತ ಆದ್ರೇನು ಅವ್ರು ಸುಮ್ನೆ ಕುತ್ಕೊಂಡು ಎಲ್ಲ ಅಬ್ಸರ್ವ್ ಮಾಡ್ತಿರ್ತಾರಂತೆ, ಆಕ್ಟಿವ್ ಆಗಿರಲ್ವಂತೆ. ಅದನ್ನ ಆಕ್ಟಿವ್ ಆಗಿ ಮಾಡ್ಸೋದ್ ಕಾಳಿ ಮಾತಾ ಅಂತ. ಸೊ ಹೀಗೆ ದೇವ್ರ ಬಗ್ಗೆ ಅವ್ರ ಧರ್ಮದ ಬಗ್ಗೆ ಪ್ರಚೋದನೆ ಮಾಡ್ಬೇಕಾದ್ರೆ ಎಲ್ಲ ಹೀಗೆ ನಮ್ ದೇವ್ರದು ಧರ್ಮದ್ದು ಎಲ್ಲ ಹೇಳ್ಕೊಂಡು ಹೋದ್ರು. ಹೀಗೆ ಅವ್ರು ಒಬ್ರಿಗೊಬ್ರಿಗೆ ಅಟ್ರಾಕ್ಟ್ ಮಾಡ್ಕೊಂಡು ಹೋದ್ರು. ಅಟ್ರಾಕ್ಟ್ ಮಾಡ್ಕೊಂಡ್ ಮಾಡ್ಕೊಂಡ್ ಜನನು ಅವ್ರನ್ನ ಆ ಸ್ವೀಕರ್ಸಕ್ ಸ್ಟಾರ್ಟ್ ಮಾಡಿದ್ರು. ಇದು ಧರ್ಮದ ಬಗ್ಗೆ ಆಯ್ತು. ಇದೇ ಹೀಗೆ ಎಲ್ಲ ನಡೀತು. ನಮಗೆಲ್ಲ ಗೊತ್ತಿರೋ ಹಾಗೆ nineteen nought two or three ಅಲ್ಲಿ ವಿವೇಕಾನಂದರು ದೇಹಾಂತ್ಯ ಆದ್ರು. ಆದ್ರೆ ಆ ದೇಹಾಂತ್ಯ ಆಗ್ಬೇಕಾದ್ರೆ ಆಗೋಕ್ಕಿಂತ ಮುಂಚೆ ನಿವೇದಿತಕ್ಕನ ಕೈಯಲ್ಲಿ ಕೈ ಇಟ್ಟು ವಿವೇಕಾನಂದ್ರು ಹೇಳಿದ್ರಂತೆ, ನಾನ್ ಇಲ್ಲಿ ಕರ್ಕೊಂಡ್ ಬಂದಿದ್ದು ಇಲ್ಲಿವರೆಗೂ ನಿಮ್ದು ಏನೇನ್ ಆಕ್ಟಿವಿಟೀಸ್ ನೋಡ್ತಿದ್ದೀನೋ ಎಲ್ಲ ಸಾರ್ಥಕ ಆಯ್ತು, ಆದ್ರೆ ಇನ್ ಮುಂದೆ ನಾನ್ ನಾನ್ ಇಟ್ಕೊಂಡ್ ಏನ್ ಮಾಡ್ಬೇಕು ಅನ್ಕೊಂಡಿದ್ದು ಅದನ್ನ ನೀನ್ ಮಾಡಿ ತೋರ್ಸ್ಬೇಕು ಅಂತ. ಅಂದ್ರೆ ಧರ್ಮದ ಬಗ್ಗೆ ಸಾರ್ಥಕ ಆಗೋಯ್ತು, ಆದ್ರೆ ದೇಶದ ಬಗ್ಗೆ ಏನು ಉಳ್ಕೊಂಡಿದ್ಯಲ್ಲ. ಸೊ ದೇಶದ ಬಗ್ಗೆ ಆಸ್ ಅ freedomfighter ಆಗಿ ನಮ್ ನಮ್ ದೇಶನ ನೀನ್ ಚೇಂಜ್ ಮಾಡ್ಬೇಕು ಅಂತ. ಸೊ ಅವ್ರ ಗುರುಗಳ್ದು, ಯಾಕಂದ್ರೆ ಇಡೀ ದೇಶ ನಾವ್ ಇಲ್ಲೇ ಕರ್ನಾಟಕದಲ್ಲಿ ಇಟ್ಕೊಂಡೆ ಇಲ್ಲೇ ಕಾಲನಿಂದ ಕಾಲನಿ ಮದ್ವೆ ಆಗಿ ಹೋಗ್ಬೇಕಾದ್ರೆ ನಮ್ಮನೇಲಿ ಬಿಟ್ಟು ಹೋಗ್ತೀವಿ ಅಂತ ಎಷ್ಟೋ ಗೊಳು ಅಂತ ಅಳ್ತೀವಿ. ಅಕ್ಕ ಓನ್ಲಿ ವಿವೇಕಾನಂದರ್ನ ನಂಬ್ಕೊಂಡು ದೇಶನೇ, ಅವ್ರ ಊರು ದೇಶ ಎಲ್ಲ ಬಿಟ್ಕೊಂಡು ನಮ್ ಭಾರತಕ್ ಬಂದಿದ್ರು. ಅಂದ್ರೆ ಅಷ್ಟೊಂದ್ ನಂಬ್ತಿದ್ರು ವಿವೇಕಾನಂದರ್ನ. ಸೊ ಅದಾದ್ಮೇಲೆ ಅವರು ಆಯ್ತು ನಮ್ ಗುರುಗಳು ಹೇಳಿದಾರೆ ಅಂತ ಏನ್ ಅವ್ರು ಕಾಳಿ ಮಾತಾ ಮೇಲೆ ಎಲ್ಲಾ ನಂಬಿಕೆ ಇಟ್ಕೊಂಡಿದ್ರು, ಅವ್ರದ್ದೆಲ್ಲಾ ಬಿಲೀಫ್ ಇಟ್ಕೊಂಡಿದ್ರು, ಅದೇ ಸೇಮ್ ಭಾರತ ಮಾತೆಯಲ್ಲಿ ಕಾಳಿ ಮಾತನ್ನ ನೋಡಕ್ ಸ್ಟಾರ್ಟ್ ಮಾಡಿದ್ರಂತೆ ಅದಾದ್ಮೇಲೆ. ಸೊ ನಾನ್ ಸ್ಟಾರ್ಟಿಂಗ್ ಹೇಳ್ದೆ, ಅವ್ರಿಗೆ ಇದ್ದಿದ್ ಎರಡೇ ಧ್ಯೇಯ, ಒಂದು ಧರ್ಮನ ಬೆಳೆಸಿ, ಇನ್ನೊಂದು ದೇಶನ ಬೆಳೆಸಿ. ಸೊ ಧರ್ಮದ ಬಗ್ಗೆ ಅಂತೂ ಅವ್ರೆಲ್ಲರ ಪ್ರಚೋದನೆ ಮಾಡು ಆಯ್ತು, ಎಲ್ಲಾ ಕಡೆ ಸ್ಪ್ರೆಡ್ ಮಾಡು ಆಯ್ತು, ಅವ್ರನ್ನ ಎಕ್ಸೆಪ್ಟ್ ಮಾಡ್ಕೊಂಡು ಆಯ್ತು. ಈಗ ದೇಶಕ್ ಬಂದಾಗ ಆ ಟೈಮಲ್ಲಿ ನಮ್ಗೆ ಎಷ್ಟೆಲ್ಲಾ ಫ್ರೀಡಮ್ ಫೈಟರ್ಸ್ ಇದಾರೆ, ಸೈಂಟಿಸ್ಟ್ಸ್ ಇದಾರೆ, ಯಾರನ್ನೇ ತಗೊಂಡ್ರು ನೀವು ಎಲ್ಲರೂ ಇನಿಷಿಯಲಿ ಸ್ಪ್ರೆಡ್ ಆಗಿ ಬಂದಿದ್ದು ಸೋದರಿ ನಿವೇದಿತಕ್ಕನ್ ಥ್ರೂನೇ. ಆದ್ರೆ ಯಾಕೆ ನಿವೇದಿತಕ್ಕ ಇದು ಫೇಮಸ್ ಇಲ್ಲ, ಮಿಕ್ಕಿದವ್ರು ಎಲ್ಲ ಇದಾರೆ ಅಂದ್ರೆ, ಒಂದು ಅವರು ಫಾರಿನ್ ಇಂದ ಬಂದಿದ್ರು. ಸೊ ನಮ್ ಜನ ನಮ್ ದೇಶದ ಬಗ್ಗೆ ಈಗ ಆಬ್ವಿಯಸ್ಲಿ ನಾವೇನ್ ಯಾರು ನಾವ್ ಯಾರು ಅಲ್ಲಿ ಇರ್ಲಿಲ್ಲ, ನಾವ್ ನೋಡಿಲ್ಲ. ನಮಗೆಲ್ಲ ಅಲ್ಲಿನ ಸ್ಟೋರಿ ಗೊತ್ತಿರೋದು ನಾವು ಹಿಸ್ಟ್ರಿ ಬುಕ್ ಓದಿದಾಗ ಅಷ್ಟೇ ಅಲ್ವಾ, ಎಲ್ಲೋ ಯಾರೋ ಕತೆ ಹೇಳಿದ್ ಮಾತ್ರ. ಸೊ ಅವ್ರ ಬಗ್ಗೆ, ನಿವೇದಿತಕ್ಕನ್ ಬಗ್ಗೆ ಹೇಳಕ್ಕೆ ನಮ್ ಭಾರತದವರು ಅವ್ರನ್ನ ನಮ್ ಭಾರತೀಯ ಅಂತ ಎಕ್ಸೆಪ್ಟ್ ಮಾಡ್ಕೊಂಡಿಲ್ಲ, she is foreigner ಅಂತಾರೆ. ಅವ್ರ ದೇಶದವರು ಅವ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಕ್ಕೆ, ಅವಳು ನಮ್ ದೇಶದ ಬಗ್ಗೆ ಏನು ಮಾಡೇ ಇಲ್ಲ, ಅವಳು ಹೋಗಿ ಭಾರತಕ್ಕೆ ಅವಳ್ದೆಲ್ಲ ಸೇವೆ ಮಾಡಿರೋದು, ನಾವ್ ಯಾಕೆ ಬರ್ಯೋಣ ಅಂತಾರೆ. First point. Second point, ನಿವೇದಿತಕ್ಕ ಯಾವಾಗ ದೇಹತ್ಯಗೊಂಡ್ರೋ ಆ ಟೈಮಲ್ಲಿ ಇರೋ ಅವ್ರ ಜೊತೆ ಇರೋ, ಈಗ ಆಬ್ವಿಯಸ್ಲಿ ನಮಗೆ ಆ ಟೈಮಿನ ಪೀರಿಯಡ್ ಸ್ಟೋರೀಸ್ ಆಗ್ಲಿ ಇದಾಗ್ಲಿ ಸಿಗೋದು, ಈಗ ಎಕ್ಸಾಂಪಲ್ ಈಗ ನಿಮ್ ಕ್ಲಾಸ್ ಅಲ್ಲಿ ಯಾರ್ದೋ ಒಬ್ರು ಸ್ಟೋರಿ ಸಿಗಕ್ಕೆ ನೀವೆಲ್ಲ ಕಾರಣ ಆಗ್ತೀರಲ್ವಾ, ನೀವೆಲ್ಲ ಇದ್ರೆ ತಾನೇ ಒಬ್ರು ಸ್ಟೋರಿ ಹೇಳ್ಬೋದು. ಸೊ ಇವ್ರ ಜೊತೆ ನಿವೇದಿತಕ್ಕನ್ ಜೊತೆ ಯಾರ್ಯಾರಿದ್ರೋ ಅವರೆಲ್ಲ ಜೈಲ್ ಸೇರ್ಕೊಂಡ್ರು. ಅವರೆಲ್ಲ ಜೈಲ್ ಸೇರ್ಕೊಂಡು ಜೈಲಿಂದ ಬಿಡುಗಡೆ ಆಗಿ ಬರೋಷ್ಟಿಗೆ ನಮ್ ಭಾರತ ಫುಲ್ ಎಲ್ಲ ಚೇಂಜ್ ಆಗಿ ಹೋಗಿತ್ತಂತೆ. ಸೊ ಆ ಟೈಮಲ್ಲಿ ನಮ್ಗೆ ನಿವೇದಿತಕ್ಕನ್ ಬಗ್ಗೆ ಹೇಳೋರು ಯಾರು ಸಿಗ್ಲಿಲ್ಲ. ಪೀಳಿಗೆ ಹೊರಟೇ ಇತ್ತು, ನಿವೇದಿತಕ್ಕನ್ ಎಲ್ಲರೂ ಮರ್ತೇ ಹೋದ್ರು. Second point. ಇನ್ನೊಂದು ಧರ್ಮದ ಬಗ್ಗೆ ಅಂತ ಬಂದಾಗ, ಈಗ ಆಬ್ವಿಯಸ್ಲಿ ವಿವೇಕಾನಂದರದ್ದು ನಮ್ಗೆ ಹೇಗ್ ಗೊತ್ತು, ರಾಮಕೃಷ್ಣ ಟ್ರಸ್ಟ್ ಇಂದ, ಆಶ್ರಮದಿಂದ ಅವರೊಂದು ಫಾಲೋವರ್ ಆಗಿರೋದ್ರಿಂದ, ಸೊ ಅಲ್ಲಿಂದ ನಮ್ಗೆ ವಿವೇಕಾನಂದರದಾಗ್ಲಿ ಅವ್ರ ಫಾಲೋವರ್ಸ್ ಡಿಸೈಪಲ್ಸ್ ದಾಗ್ಲಿ ಎಲ್ಲ ಗೊತ್ತಾಯ್ತು. ಆದ್ರೆ ಅಲ್ಲೂ ನಿವೇದಿತಕ್ಕನ್ ಬರ್ಲಿಲ್ಲ. ಯಾಕಂದ್ರೆ ಸ್ವಾಮಿ ವಿವೇಕಾನಂದರು ಹೋದ್ಮೇಲೆ ಆಶ್ರಮ ಆ ಟೈಮಲ್ಲಿ ಇವರು ಪೊಲಿಟಿಕ್ಸ್ ಲೈಕ್ ಭಾರತಕ್ಕೆ ಹೋರಾಡಕ್ ಸ್ಟಾರ್ಟ್ ಮಾಡಿದ್ರಲ್ಲ, ಸೊ ಆಶ್ರಮದವ್ರು ಹೇಳಿದ್ರಂತೆ, ನೀವು ನಮ್ಮ ಆಶ್ರಮದಲ್ಲೇ ಇದ್ರೆ ನೀವು ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇಂದ ಫೈಟ್ ಮಾಡ್ತಿರೋದ್ರಿಂದ ಆಶ್ರಮಕ್ಕೆ ಧಕ್ಕೆ ಆಗುತ್ತೆ, ನೀವು ಆಶ್ರಮದಲ್ಲಿ ಇರ್ಬೇಡಿ, ಹೊರಗ್ ನಾವ್ ಸಪೋರ್ಟ್ ಮಾಡ್ತೀವಿ, ಆದ್ರೆ ಹೊರಗ್ ಇಟ್ಕೊಂಡು ನೀವು ಫೈಟ್ ಮಾಡ್ರಿ ಅಂತ. ಸೊ ಆಶ್ರಮದ ಹಿಸ್ಟ್ರಿಯಲ್ಲೂ ನಮ್ಗೆ ನಿವೇದಿತಕ್ಕನ್ ಹಿಸ್ಟ್ರಿ ಸಿಗ್ಲಿಲ್ಲ, ನೇಮ್ ಸಿಗ್ಲಿಲ್ಲ. ಇದು ಇದು ಹಲ್ವಾರು ಕಾರಣಗಳಿಂದ. ಆಮೇಲೆ ದೋ ಶೀಸ್ ಕ್ರಿಶ್ಚಿಯನ್, ಕ್ರಿಶ್ಚಿಯನ್ ಆಗಿದ್ರೇನು ಅದೇ ಅವ್ರು ಹಿಂದುತ್ವನ ಬೆಳೆಸಿದ್ರಲ್ವಾ, ಸೊ ಕ್ರಿಶ್ಚಿಯನ್ಸ್ ಅವ್ರ ಬಗ್ಗೆ ಬರೀಲಿಲ್ಲ. ಸೊ ಇದೆಲ್ಲಾ ಕಾರಣಗಳಿಂದ ದೋ ಅವ್ರು ಎಷ್ಟೇ ದೊಡ್ಡ freedomfighter ಆಗಿದ್ರು, ಎಷ್ಟೇ ಅವ್ರ ಪೂರ್ತಿ ಜೀವನನೇ ನಮ್ಗೋಸ್ಕರ ತೊಡಗು ತೊಗು ತೊಡಸ್ಕೊಂಡು ಬೇರೆ ದೇಶದವ್ರು ಆದ್ರೂ ನಮ್ ದೇಶಕ್ಕೆ ವರ್ಕ್ ಮಾಡಿದ್ರೇನು ನಮ್ಗೆ ಇದೇ ಹಲ್ವಾರು ಕಾರಣಗಳಿಂದ ನಿವೇದಿತಕ್ಕನ ನಾವು ಮರ್ತೇ ಹೋಗ್ಬಿಟ್ವಿ, ನಮ್ಗ್ ಸಿಗ್ಲೇ ಇಲ್ಲ ಅವ್ರ ಬಗ್ಗೆ. ಈವೆನ್ ದೇಶ ಬೆಳೆಸ್ಬೇಕಾದ್ರೇನು ಎಲ್ಲ ಓನ್ಲಿ ಫ್ರೀಡಮ್ ಫೈಟರ್ಸ್ ಅಂತ ಅಲ್ಲ, ಅವರು ಇಂಚ್ ಇಂಚು ಆ ಟೈಮಲ್ಲಿ ಪ್ಲೇಗ್ ಬಂತಂತೆ. ಪ್ಲೇಗ್ ಬಂದ್ರೆ ಎಷ್ಟೋ ಜನ ಹಿಂಗೆ ಸುಮ್ನೆ ಆ ಯಾಕಂದ್ರೆ ಅವ್ರಿಗೆ ನಾಲೆಜ್ ಇರ್ಲಿಲ್ಲ, ಅವ್ರಿಗೆ ನಾಲೆಜ್ ಹೇಳ್ಕೊಡೋರು ಯಾರು ಇರ್ಲಿಲ್ಲ. ಲೈಕ್ ಹೈಜೀನ್ ಮೇಂಟೈನ್ ಮಾಡ್ರಿ ಅದು ಹೊರಟೋಗುತ್ತೆ, ಇಲ್ಲ ಕಮ್ಯುನಿಕೇಶನ್. ನಾವೀಗ ರೀಸೆಂಟ್ ಆಗಿ ಕೊರೋನಾ ವೈರಸ್ ನೋಡಿದ್ವಿ. ಕೊರೋನಾ ವೈರಸ್ ಅಲ್ಲಿ ಏನಿತ್ತು, ಸಪ್ರೇಟ್ ಸಪ್ರೇಟ್ ಆಗಿರಿ, ಸೊ ಅದು ಸ್ಪ್ರೆಡ್ ಆಗಲ್ಲ. ಆದ್ರೆ ಆ ನಾಲೆಜ್ ನಮಗ್ ಗೊತ್ತಾಯ್ತು, ನಮಗ್ ಹೇಳ್ಕೊಟ್ರು, ನಾವು ಅದನ್ನ ಪ್ರಿವೆಂಟ್ ಮಾಡ್ಕೊಂಡ್ವಿ. ಆದ್ರೆ ಆ ಕಾಲದಲ್ಲಿ ಅವ್ರಿಗೆ ಹೇಳ್ಕೊಡೋರು ಯಾರು ಇರ್ಲಿಲ್ಲ. ಸೊ ಹೀಗೆ ಎಲ್ರು ಸತ್ತೋಗ್ತಿದ್ರಂತೆ.
ಆ ಅಕ್ಕ ಅವ್ರನ್ನ ಇವ್ರನ್ನ ಕರೆದ್ರಂತೆ, ಇಲ್ಲ ನನಗೆ ಇದ್ರ ಬಗ್ಗೆ ನಾಲೆಜ್ ಗೊತ್ತು, ನಾನು ಓದ್ದೆ, ನಾವ್ ಇದನ್ನ ಹೈಜೀನ್ ನ ಮೇಂಟೈನ್ ಮಾಡ್ಬೇಕು, ಆಮೇಲೆ ಆ ಪರ್ಸನ್ ನ ಸಪ್ರೇಟ್ ಆಗಿಡ್ಬೇಕು, ಎಲ್ಲ ಕ್ಲೀನ್ ಮಾಡೋಣ ಬನ್ರಿ ಅಂದ್ರೆ ಯಾರು ಅವ್ರನ್ನ ಸಪೋರ್ಟ್ ಮಾಡ್ಲಿಲ್ವಂತೆ. ಎಲ್ರು ಅಂದ್ರಂತೆ ಅದು ಕೀಳ್ ಜನ ಕೀಳ್ದು ಕಸುಬು ಮಾಡೋ ಜನ ಕೆಲ್ಸ ನಾವ್ ಮಾಡ್ಬಾರ್ದು ಅಂತ. ಅಕ್ಕ ತಾವೇ ಪರ್ಕೆ ಇಟ್ಕೊಂಡ್ ನಿಂತ್ಕೊಂಡ್ರಂತೆ. ಅವ್ರ್ ಮಾಡೋದ್ ನೋಡ್ಬಿಟ್ಟು ಇನ್ನೊಂದ್ ನಾಲ್ಕ್ ಜನ ಅಕ್ಕನೇ ಮಾಡ್ತಿದಾರೆ ನಾವು ಮಾಡೋಣ ಅಂತ ಕೈ ಜೋಡ್ಸಕ್ ಬಂದ್ರೆ ಅಕ್ಕ ಪರ್ಕೆ ಕೊಡ್ಲಿಲ್ವಂತೆ, ನಾನು ಮಾಡ್ತೀನಿ ನನ್ ಜೊತೆ ನೀವು ಮಾಡಿ ಅಂತ. ಇವಾಗ ಪ್ರೆಸೆಂಟ್ಲಿ ಇದು ಇರೋದು ಸ್ವಚ್ಛ ಭಾರತ್ ಅಭಿಯಾನ್. ಯಾರ್ ಮಾಡಿದೀರಾ? ಮಾಡಿಲ್ವಾ? ಸೊ ಇವಾಗ ಅದೇ ಅದು ಸ್ಟಾರ್ಟ್ ಆಗಿದ್ದು ನಿವೇದಿತಕ್ಕನ್ ಕಾಲದಲ್ಲೇ ಸ್ವಚ್ಛ ಭಾರತ್ ಅಭಿಯಾನ್. ಆದ್ರೆ ಅದನ್ನ ಇವಾಗ ಒಂದು ಒಂದು ನಮ್ ಸರ್ಕಾರ ಪ್ರೋತ್ಸಾಹ, ಮೋಸ್ಟ್ಲಿ ಅವರು ನಿವೇದಿತಕ್ಕನ್ ಸ್ಟೋರಿ ಓದಿದ್ದಾರೆ ಅನ್ಸುತ್ತೆ. ಸೊ ಒಂದು ಒಂದು ಅಪ್ಲೈ ಮಾಡ್ತಿದ್ದಾರೆ ಅಷ್ಟೇ. ಸೊ ಆವಾಗ ಅದನ್ನೆಲ್ಲ ಕ್ಲೀನ್ ಮಾಡ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಹೈಜೀನ್ ಎಲ್ಲ ಮೇಂಟೈನ್ ಮಾಡಿ, ಪ್ಲಸ್ ಎಲ್ಲ ವಾಶ್ರೂಮ್ಸ್ ಎಲ್ಲ ಕ್ಲೀನ್ ಮಾಡ್ಸೋದು ಎಲ್ಲ ಅಕ್ಕ ನೋಡ್ಕೊಂಡ್ರಂತೆ, ಪ್ಲೇಗ್ ನ ತಡೆ ಹಿಡಿದ್ರಂತೆ. ಹಿಂಗೆ ಒಬ್ರು ವೆಸ್ಟರ್ನ್ ಡಾಕ್ಟರ್, ಆವಾಗ್ಲೆಲ್ಲ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸ್ಪ್ರೆಡ್ ಮಾಡೋದು ಜಾಸ್ತಿ ಅಲ್ವಾ. ಸೊ ಯಾರೋ ಬಂದು ಹೇಗೆ ಭಾರತದಲ್ಲಿ ನಿಯಂತ್ರಣ ಬರ್ತಿದೆ ಪ್ಲೇಗು, ಯಾರು ಇದಕ್ ಕಾರಣ ಅಂತ ನೋಡಕ್ ಬಂದ್ರೆ ಒಂದ್ ದೊಡ್ಡ ಹಾಲಲ್ಲಿ ಫುಲ್ ಪೇಷಂಟ್ಸ್ ನ ಹಾಕೊಟ್ಟು ಒಂದ್ ಟೇಬಲ್ ಮೇಲೆ ಅಕ್ಕ ಕೂತಿದ್ರಂತೆ. ಡಾಕ್ಟರ್ ಬಂದ್ ಕೇಳಿದ್ರಂತೆ, ಎಷ್ಟ್ ಜನ ನರ್ಸಸ್ ಇದಾರೆ ಇಲ್ಲಿ, ಯಾರ್ಯಾರಿಗೆ ಏನೇನ್ ಟ್ರೀಟ್ಮೆಂಟ್ ಕೊಡ್ತಿದ್ದೀರಾ ಅಂತ. ಅಕ್ಕ ಅಂದ್ರಂತೆ, ನಾನು ಒಬ್ಳೇ ಇರೋದು, ನಾನು ಒಬ್ಳೇ ಎಲ್ರಿಗೂ ಟ್ರೀಟ್ ಮಾಡ್ತಿರೋದು, ನಾ ಇನ್ನೂ ನಾಲ್ಕ್ ಜನ ಸ್ವಾಮಿಯವ್ರು ಇದಾರೆ ನಮ್ಮ ಆಶ್ರಮದವರು, ಅವ್ರು ಊರ್ ಕ್ಲೀನ್ ಮಾಡಕ್ ಹೋಗಿದ್ದಾರೆ ಅಂತ. ಅವ್ರು ಅಕ್ಕಗ್ ಸಲ್ಯೂಟ್ ಮಾಡಿ ವಾಪಸ್ ಹೋದ್ರಂತೆ. ಅವ್ರು ಏನ್ ಉದ್ದೇಶಕ್ ಬಂದಿದ್ರೋ ಅದೇ ಇದೆಲ್ಲ ನೋಡ್ಕೊಂಡು ಅಕ್ಕಗ್ ಸಲ್ಯೂಟ್ ಮಾಡಿ ವಾಪಸ್ ಹೋದ್ರಂತೆ. ಅದು ಒಂದ್ ಕಾರಣ ಇರ್ ಅದು ಒಂದು ಸ್ಟೋರಿ ಇರ್ಬೋದು. ಹೀಗೆ ಫ್ಲಡ್ಸ್ ಬಂದಾಗ ಎಲ್ರಿಗೂ ಊಟ, ಆ ಆ ಫ್ಲಡ್ಸ್ ರೀಸನ್ ಅಲ್ಲಿ ಯಾರ್ಯಾರು ಏರಿಯಾದಲ್ಲಿ ಯಾರ್ಯಾರು ಇರ್ತಾರೋ ಅವ್ರಿಗೆ ಊಟ ಕೊಡೋದಾಗಿರ್ಬೋದು. ಹೀಗೆ ಪೂರ್ತಿ socialwork ಮಾಡ್ಕೊಂಡು, ಸ್ಪೆಷಲಿ ಒಂದ್ ಆಸೆ ಏನಿದ್ ಆಗಿತ್ತು ಅಕ್ಕಂದು, ಈವನ್ ಅಲ್ಲಿದ್ದಾಗ ಅವ್ರ ದೇಶದಲ್ಲಿ ಇದ್ದಾಗೂ ಹೆಣ್ಮಕ್ಳಿಗೆ ಒಂದ್ ಸ್ಕೂಲ್ ಓಪನ್ ಮಾಡ್ಬೇಕು ಅನ್ನೋದು. ಆದ್ರೆ ಇನಿಷಿಯಲಿ ಸ್ವಾಮಿ ವಿವೇಕಾನಂದರು ಇದನ್ನ ಅವಾಯ್ಡ್ ಮಾಡ್ತಿದ್ರಂತೆ, ಇಗ್ನೋರ್ ಮಾಡ್ತಿದ್ರಂತೆ. ಅವ್ರು ಕೇಳ್ದಾಗೆಲ್ಲ ಹಾ ನೋಡೋಣ ಬಿಡು ನೋಡೋಣ ಬಿಡು ಅಂತ. ಆದ್ರೆ ಅವ್ರು ಸ್ವಾಮಿ ವಿವೇಕಾನಂದರು ಹೋಗಕ್ಕಿಂತ ಸ್ವಲ್ಪ ವರ್ಷ ಮುಂಚೆ ಅಕ್ಕಗೊಂದ್ ಸ್ಕೂಲ್ ಓಪನ್ ಮಾಡ್ಸಿ ಕೊಟ್ರಂತೆ, ಫಿಮೇಲ್ಸಿಗೆ ಎಜುಕೇಟ್ ಮಾಡ್ರಿ ಅಂತ. ಸೊ ಅಕ್ಕ ಅವಾಗಿಂದ ಫಿಮೇಲ್ಸಿಗಂತಾನೆ ಒಂದ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಮಾಡಿ ಅಲ್ಲಿ ಎಜುಕೇಟ್ ಮಾಡ್ತಿದ್ರಂತೆ. ಅದಕ್ಕೂ ಯಾರು ಈವನ್ ಸ್ಟಾರ್ಟಿಂಗ್ ಯಾರು ಲೈಕ್ ಹೀಗೆ ನಾನ್ ಹೇಳ್ತಿದ್ದಂಗೆ ಅಕ್ಕ ಹಿಂಗಿಂಗೆ ನಾನು ಹೇಳ್ತೀನಿ, ಫಿಮೇಲ್ಸಿಗೆಲ್ಲ ಎಜುಕೇಟ್ ಮಾಡ್ತೀನಿ, ಎಜುಕೇಶನ್ ಕೊಡ್ತೀನಿ ಅಂದಾಗ ಅಕ್ಕ ಯಾರು ಒಪ್ಕೊಳ್ಳಿಲ್ವಂತೆ ಅಲ್ಲಿ ಒಬ್ರು. ಆದ್ರೆ ಸ್ವೇ ಸ್ವಾಮಿ ವಿವೇಕಾನಂದರು ಇವರಿಗೆ ಗೊತ್ತಿರ್ಲಾರ್ದಂಗೆ ಎಲ್ಲೋ ಹಿಂದೆ ಕೂತ್ಕೊಂಡು ನಾ ನನ್ನಿಂದ ಇಬ್ರು ಹೆಣ್ಮಕ್ಳ ಹೆಸರು, ಯಾಕಂದ್ರೆ ನಮ್ ಭಾರತದ್ದೇ ಅದು ಅಲ್ವಾ, ಯಾರು ಎದ್ದೊಳಲ್ಲ. ಈಗ ಯಾರಿಗಾದ್ರೂ ಕ್ವಶನ್ ಕೇಳಿದ್ರೆ ಯಾರು ಹೇಳಲ್ಲ ಆನ್ಸರ್. ಯಾರಿಗಾದ್ರೂ ಒಬ್ರು ನಿನ್ ನಿಲ್ಸ್ಕೊಂಡ್ರೆ ಅವಾಗ ಎಲ್ರು ಹೇಳ್ತೀರ. ಆ ರೀತಿ ಅವ್ರು ಇನಿಷಿಯೇಟ್ ತಗೊಂಡ್ರಂತೆ, ನನ್ನಿಂದ ಎರಡ್ ಹೆಣ್ಮಕ್ಳು ಬರ್ಸ್ಕೊಳ್ರಿ ಅಂತ. ಹಾಗೆ ಸ್ಟಾರ್ಟ್ ಆಗಿ ಒಂದ್ ಇನ್ಸ್ಟಿಟ್ಯೂಟೇ ಓಪನ್ ಆಗಿ ಫಿಮೇಲ್ಸ್ಗೆ ಎಜುಕೇಟ್ ಎಜುಕೇಶನ್ ಕೊಡ್ತಿದ್ರಂತೆ ನಿವೇದಿತಕ್ಕ. ಸೊ ಹೀಗೆ ಎಲ್ಲ ಮಾಡ್ತಿರ್ಬೇಕಾದ್ರೆ ಆ ಅವ್ರು ಬೋಧನೆ ಕೊಡ್ತಿದ್ರಲ್ಲ, ಅವಾಗ ಕೇಳಿದ್ರಂತೆ ಒಂದ್ ಕ್ವಶನ್, ಆ ಭಾರತದ ರಾಣಿ ಯಾರು ಅಂತ. ಗೊತ್ತಾ ಯಾರಿಗಾದ್ರು? ಯಾರು ರಾಣಿ?
ಮೊನ್ನೆಯಿಂದ ಒಂದು ಆಚರಣೆ ಆಯ್ತಲ್ವಾ?
ಅಲ್ಲ, ಇವಾಗ ನಾವ್ ಹಿಸ್ಟ್ರಿ ಓದ್ಕೊಂಡು ಇವಾಗ ನಾವ್ ಹಲ್ವಾರು ಆನ್ಸರ್ ಹೇಳ್ತೀವಿ. ಆಗ್ ಆದ್ರೆ ಆಗಿನ ಸ್ಟೂಡೆಂಟ್ಸ್ ಹೇಳಿದ್ದು ಕ್ವೀನ್ ಎಲಿಜಬೆತ್ ಅಂತ.
ಆದ್ರೂ ಹೇಳ್ಲಿಲ್ವಲ್ಲ ಇವ್ರು.
ಹಾ, ಅದನ್ನು ಹೇಳಿಲ್ಲ ಇವ್ರು. ಆ ಅವಾಗ ಅಕ್ಕ ಅವರಿಗೆಲ್ಲ ಬೈದ್ರಂತೆ, ಅವಳು ಇಂಗ್ಲೆಂಡ್ ರಾಣಿ, ನಿಮ್ ರಾಣಿ ಅವಳ ಯಾಕೆ ಆಗ್ತಾಳೆ, ನಿಮ್ ರಾಣಿ ಇರೋದು ಸೀತೆ ಸಾವಿತ್ರಿ ಇವ್ರು ಅಂತ. ಸೊ ಅಷ್ಟೊಂದು ಯಾಕೆ ಈ ಪಾಯಿಂಟ್ ಹೇಳ್ತಿದೀನಿ ಅಂದ್ರೆ, ಅಷ್ಟೊಂದು ಅಕ್ಕ ಮಗ್ನ ಆಗ್ಬಿಟ್ಟಿದ್ರು ನಮ್ ಧರ್ಮದಲ್ಲಿ, ನಮ್ ದೇಶ ಅಂತ. ಸೊ ಈಗೆಲ್ಲ ಹೋರಾಡ್ಕೊಂಡು ಆ ನೈನ್ಟೀನ್ ನೈನ್ಟೀನ್ ಲೆವೆನ್ ಅಲ್ಲಿ ನೈನ್ಟೀನ್ ಲೆವೆನ್ ಅಲ್ಲಿ ಅಕ್ಕ ದೇಹಾಂತಿ ಆದ್ರಂತೆ. ಅವ್ರು ಹಿಂಗೆ ಇದೆಲ್ಲ ಪ್ರಚಾರ ಮಾಡ್ಕೊಂಡ್ ಮಾಡ್ಕೊಂಡೆ ಆ ಧರ್ಮದ ಬಗ್ಗೆ ದೇಶದ ಬಗ್ಗೆ ಹೇಳ್ಕೊಂಡೇ ಹೋಗ್ ಅವ್ರು ಈವನ್ ಅವ್ರ ಕಂಟ್ರಿಗೂ ಹೋಗ್ತಾ ಬರ್ತಾ ಅಲ್ಲೂ ಹೋಗಿ ನಮ್ ಭಾರತ ದೇಶದಲ್ಲಿ ಹಿಂಗೆಲ್ಲ ಇದೆ ಅಂತ ಹೇಳ್ಕೊಂಡು ಹಿಂಗೆ ಹೆಲ್ತ್ ಇಶ್ಯೂಸ್ ಆಗಿ ಅವ್ರು ಈವನ್ ದೇಹಾಂತ ಆಗ್ಬೇಕಾದ್ರೂನು ಅವ್ರು ಗೊತ್ತಾ ಅವರಿಗೆ ಗೊತ್ತಾಗ್ಬಿಡುತ್ತಲ್ಲ, ಹಾ ಇನ್ಮೇಲೆ ನಾನು ಹೋಗಲ್ಲ ಅಂತ, ಮುಂದಕ್ಕೆ ಹೋಗಲ್ಲ ಅಂತ. ಸೊ ಧ್ಯಾನದಲ್ಲಿ ಹೋಗಿ ಕುತ್ಕೊಂಡು ಅವ್ರ ಒಂದ್ ಲೈನ್ ಹೇಳಿದ್ರಂತೆ, ದೋಣಿ ಮು ಮುಳುಗ್ತಿದೆ ಆದ್ರೆ ನನ್ಗೆ ಸೂರ್ಯದ ಕಿರಣ ಇನ್ನೂ ಕಾಣಿಸ್ತಿದೆ ಅಂತ. ಅಂದ್ರೆ ನಾನ್ ಹೋಗ್ತಿದೀನಿ, ನನ್ ಬಾಡಿ ಅಷ್ಟೇ ಹೋಗ್ತಿದೆ, ಆದ್ರೆ ನಾ ಈ ದೇಶದಲ್ಲಿ ಇದೆಲ್ಲ ಫುಲ್ ಎಲ್ಲ ಸ್ಪ್ರೆಡ್ ಮಾಡ್ಬಿಟ್ಟಿದೀನಿ, ಒಂದಲ್ಲ ಒಂದಿನ ಸೂರ್ಯ ಕಿರಣ ಬರುತ್ತೆ. ಕಿರಣ ಅಂದ್ರೆ ನಥಿಂಗ್ ಬಟ್ ಫ್ರೀಡಮ್, ಸೂರ್ಯ ಅಲ್ಲ, ಫ್ರೀಡಮ್ ಬರುತ್ತೆ ಭಾರತಕ್ಕೆ ಅಂತ ಹೇಳಿ ಹೋದ್ರಂತೆ. ಸೊ ಇದಿಷ್ಟು ಸೋದರಿ ನಿವೇದಿತಕ್ಕನ್ ಲೈಫ್. ಇದಿಷ್ಟೇ ಅಲ್ಲ, ಇನ್ನೂ ಹಲ್ವಾರಿದೆ. ನಾನ್ ಮೇನ್ ಮೇನ್ ಪಾಯಿಂಟ್ಸ್ ಯಾವ್ದು ನಿಮಗ್ ಹೇಳ್ಬೋದೋ, ನಿಮ್ಗ್ ಅರ್ಥ ಆಗುತ್ತೋ ಅಷ್ಟೇ ನಾನ್ ಪಾಯಿಂಟ್ಸ್ ನ ಆ ಆರಿಸ್ಕೊಂಡ್ ಬಂದೆ ನಿವೇದಿತಕ್ಕನ್ ಬಗ್ಗೆ ಹೇಳಕ್ಕೆ. ಸೊ ಆದ್ರೆ ನಾನ್ ಅವಾಗ್ಲೇ ರೀಸನ್ಸ್ ಹೇಳ್ದ ಹೇಳ್ದಾಗೆ ಮೂರ್ನಾಲ್ಕು ರೀಸನ್ ಇಂದ ಅಕ್ಕನ್ ಬಗ್ಗೆ ನಮ್ಗೆ ಎಲ್ಲೂ ಗೊತ್ತೇ ಆಗ್ಲಿಲ್ಲ. ಆದ್ರೆ ಇನ್ ಇವಾಗ ಸ್ವಲ್ಪ ವರ್ಷದಿಂದ ಪುಣೆಯಲ್ಲಿ ಒಂದ್ ಈವನ್ ಎನ್ ಜಿ ಒನು ನಡೆಸ್ತಿದ್ದಾರೆ ಅಕ್ಕನ ಹೆಸರಿಂದ. ಈ ಹೀಗೆ ಇದೇ ಕಾರಣಕ್ಕೆ ಆ, ನಮ್ ಧರ್ಮ ಉಳಿಲಿ. ಇವಾಗ ಯೂಶಲಿ ಹಿಂಗ್ ಯಾರೋ ನೀವು ಈವನ್ ನೀವು ನಿಮ್ ಮನೆಯಲ್ಲಿ ನೇಬರ್ಸಿಗೆ ಹೋಗಿ ಹೇಳಿದ್ರೇನು ಆ ಅವ್ರ ಅನ್ನೋದು, ನಾನು ಕಾಮನ್ ಆಗಿ ಹೇಳ್ತಿದೀನಿ, ಯಾರಿಗೂ ಪಾಯಿಂಟ್ ಔಟ್ ಮಾಡಿ ಅಲ್ಲ, ಅವ್ರು ಹೇಳೋದು ಏ ಅವ್ರು ಧರ್ಮದ್ದು ಪ್ರಚಾರ ಮಾಡ್ಕೊಂಡ್ ಬರ್ತಾರೆ, ಅದೆಲ್ಲ ಕೇಳ್ಬೇಡ್ರಿ ಅಂತ. ಯಾಕಂದ್ರೆ ರೀಸೆಂಟ್ ಆಗಿ ನಾವ್ ನೋಡಿದ್ವಿ ಆರ್ ಎಸ್ ಎಸ್ ಆ ನೂರ್ ವರ್ಷದ ಶತಾಬ್ದಿ ಮಾಡ್ಬೇಕಾದ್ರೆ ಎಷ್ಟೋ ನೆಗೆಟಿವ್ ಪಾಯಿಂಟ್ಸ್ ಬಂತಲ್ವಾ, ಅದು ನೀವು ಜಾತಿದ್ ಮಾಡ್ತಿದ್ದೀರಾ, ಜಾತಿದ್ ಮಾಡಂಗಿಲ್ಲ ಅಂತ. ಯಾಕ್ ಮಾಡ್ಬಾರ್ದು ಅಂತ ನನ್ ಪ್ರಶ್ನೆ. ಮಾಡ್ ಅಂದ್ರೆ ನಾನು ಅಪೋಸ್ ಮಾಡ್ತಿದೀನಿ ಅಂತಾನೂ ಅಲ್ಲ. ಇವಾಗ ನಮಗ್ ಫ್ರೀಡಮೇ ಸಿಕ್ಮೇಲೆ ಎಲ್ಲ ಅವ್ರವ್ರ ದೇಶಕ್ಕೆ ಹೋಗ್ಬಿಟ್ರು. ಹೋದಾಗ ಅವರೆಲ್ಲ ಮಿಕ್ಕಿ ದೇಶದವರೆಲ್ಲ, ಅದು ನಾ ಪರ್ಟಿಕ್ಯುಲರ್ ಕಾಸ್ಟ್ ಹೆಸರು ತಗೊಳಲ್ಲ, ಅವರೆಲ್ಲ ಹೇಳಿದ್ದೇನು, ಎಲ್ರೂ ಹುಡುಕ್ತಿರೋದ್ ದೇವ್ರನ್ನೇ, ಆದ್ರೆ ನಮ್ ದಾರಿನೇ ಬೇರೆ, ನಿಮ್ ದಾರಿನೇ ಬೇರೆ, ನಿಮ್ ನೀವ್ ನೋಡ್ಕೊಳ್ರಿ, ನಮ್ ನಾವ್ ನೋಡ್ಕೊಂತೀವಿ ಅಂತ ಅವ್ರ ಅವ್ರ ದಾರಿನ ಅಷ್ಟೇ ಚೂಸ್ ಮಾಡ್ಕೊಂಡು ಹೋದ್ರು. ಆದ್ರೆ ನಮ್ ಹಿಂದೂ ಧರ್ಮದವ್ರು ಹೇಳಿದ್ದೇನು, ಎಲ್ರು ದೇವ್ರನ್ನೇ ಹುಡುಕ್ಬೇಕಾದ್ರೆ ಯಾಕೆ ನಿನ್ ದಾರಿ ನೀನು ನನ್ ದಾರಿ ನಾನು ಅಂತ ಹೋಗ್ಬೇಕು, ಎಲ್ರು ಒಟ್ಟಿಗೆ ಹೋಗೋಣ ಅಂತ ಎಲ್ಲಾ ಧರ್ಮದವ್ರನ್ನು ನಮ್ ಭಾರತದಲ್ಲಿ ಹಾಕೊಂಡ್ರು. ಆದ್ರೆ ಬೇರೆ ದೇಶದವ್ರು ಹಂಗ್ ಮಾಡ್ಲಿಲ್ಲ. ಅವ್ರವ್ರ ಧರ್ಮ ಅವ್ರವ್ರ ಜಾತಿದವ್ರ ಮಾತ್ರ ಕರ್ಕೊಂಡ್ ಹೋದ್ರು, ಮಿಕ್ಕಿದವರೆಲ್ಲ ಇಲ್ಲೇ ಬಿಟ್ಟು ಹೋದ್ರು. ನಾವ್ ಹಿಂಗ್ ಹೀಗೆ ಅದು ಆರ್ ಎಸ್ ಎಸ್ ಥ್ರೂನೇ ಆಗಿರ್ಬೋದು, ಇಲ್ಲ ನಮ್ S N P ಕಡೆಯಿಂದಾನೇ ಆಗಿರ್ಬೋದು, ಇನ್ನೊಂದೇ ಆಗಿರ್ಬೋದು. ಯಾಕೆ ನಾವು ಬೋಧನೆ ಕೊಟ್ಬಿಟ್ಟು ನಾವು ಈ ರೀತಿ ಸ್ಪ್ರೆಡ್ ಮಾಡ್ತಿದೀವಿ, ಜನಕ್ಕೆ ಹೋಗಿ ತಲುಪಿಸ್ತಿದೀವಿ ಅಂದ್ರೆ, ಹೌದು ನಾವ್ ಎಲ್ರೂ we are union, ಆದ್ರೆ ನಮ್ ಧರ್ಮದ ಅಸ್ತಿತ್ವನ ಉಳ್ಸ್ಕೊಳ್ಳೇಬೇಕು ಅಲ್ವಾ? ನಮ್ ಧರ್ಮದ ಅಸ್ತಿತ್ವನ ಉಳ್ಸ್ಕೊಳ್ಳೇ ಇಲ್ಲ ಅಂದ್ರೆ ಬೇರೆಯವ್ರ ಒಂದ್ ಕಾಲ ಬರುತ್ತೆ ಪೂರ್ತಿ ಬೇರೆಯವ್ರೇ ಆಳ್ವಿಕೆ ಮಾಡ್ತಿರ್ತಾರೆ, ನಮ್ ನಾವು ಕಾಣೋದೇ ಇಲ್ಲ ಅದ್ರಲ್ಲಿ. ಸೊ ನಮ್ ನಾವು ಭಾರತದಲ್ಲಿ ಇರೋದ್ರಿಂದ ನಮ್ಮ ಅಸ್ತಿತ್ವನ ನಾವು ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ ನಾವು ಅದನ್ನ ಸ್ಪ್ರೆಡ್ ಮಾಡ್ತಿದೀವಿ ಅಷ್ಟೇ. ಇದರಲ್ಲಿ ಕಾಸ್ಟಿಸಮ್ ಆಗ್ಲಿ, ರಿಲಿಜಿಯಸ್ ರಿಲಿಜಿಯಸಮ್ ಆಗ್ಲಿ, ಇದು ಯಾವ್ದೂ ಇಲ್ಲ. ನಮ್ದು ಭಾರತದ್ದು ಹಿಸ್ಟ್ರಿ ಏನಿದೆಯೋ ಅದನ್ನ ನಾವು ಪೀಳಿಗೆಗೆ, ನಾವೀಗ ಸೋದರಿ ನಿವೇದಿತಾ ಅಕ್ಕನ ಬಗ್ಗೆನೇ ಹೇಳ್ದಾಗ ನಾನು ಇವನ್ ನಾನೇ ಹೇಳ್ದೆ, ಇಷ್ಟು ನಾನು ಹಾ ಇವಾಗ ಇಷ್ಟೊಂದು ನಿಂತ್ಕೊಂಡ್ ಮಾತಾಡ್ತಿದ್ದೀನಿ, ಆದ್ರೆ ರೇಖಕ್ಕ ಹೇಳೋಕ್ಕಿಂತ ಮುಂಚೆ ಇವ್ರ ಬಗ್ಗೆ ನಂಗೆ ಗೊತ್ತಿರ್ಲಿಲ್ಲ. ಯಾಕೆ ಗೊತ್ತಿರ್ಲಿಲ್ಲ? ನಮ್ಗೆ ಯಾರು ಪ್ರಚೋದನೆ ಕೊಟ್ಟಿಲ್ಲ ಅವ್ರ ಬಗ್ಗೆ, ನಮಗ್ ಹೇಳೇ ಇಲ್ಲ ಯಾರು. ಮನೆಯಲ್ಲಿ ಏನು ದೇವ್ರ ಪೂಜೆ ಮಾಡ್ಬೇಕು, ನಮ್ ಧರ್ಮ ಹಿಂಗೆ ಅಂತ ಹೇಳಿದ್ರು ಅಷ್ಟೇ ನಮಗ್ ಗೊತ್ತಿತ್ತು. ಸೊ ಈ ಕಾರಣಕ್ಕೆ ನಮ್ ಧರ್ಮನ, ನಮ್ ದೇಶನ, ನಮ್ ದೇಶದ ಅಸ್ತಿತ್ವನ ನಾವು ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಇದ್ರ ಬಗ್ಗೆ ಸ್ಪ್ರೆಡ್ ಮಾಡ್ತಿದೀವಿ ಅಷ್ಟೇ. Thank you.